ಸ್ನೇಹಿತರೆ ನಮಸ್ಕಾರ, ಬ್ಲಾಗ್ ವಿತ್ ಹೇಮಂತ್ ಸಂಪಾಜೆ ವಿಶೇಷ ಕಾರ್ಯಕ್ರಮಕ್ಕೆ ಅತ್ಯಂತ ಪ್ರೀತಿಪೂರ್ವಕವಾದಂತಹ ಸ್ವಾಗತ. ನಾ ಮಳೆಗಾಲ ಅಂತ ಹೇಳುವಾಗ ನಮಗೆ ನೆನಪಾಗುತ್ತೆ, ಮಳೆ ಬಂದಾಗ ಅಲ್ಲಲ್ಲಿ ಅಧ್ವಾನಗಳು ನಡೀತಿರ್ತವೆ, ಜನ ಬೈಕ್ ಬೈಕೊಳ್ಳಿಕ್ಕೆ ಶುರು ಮಾಡ್ತಾರೆ, ಅಯ್ಯೋ ದೇವರೇ ಮಳೆ ಬಂತು ಏನೆಲ್ಲ ಆಗಿ ಹೋಯ್ತಿಲ್ಲ ನೋಡಿ ಅಂತ ಹೇಳ್ತಾರೆ. ಯಾವಾಗ ಈ ಮಳೆ ನಿಲ್ತದೆ ಅಂತ ಕೇಳ್ತಾರೆ. ಬೇಸಿಗೆ ಆಗುವಾಗ ಜನ ಕೇಳಲಿಕ್ಕೆ ಶುರು ಮಾಡ್ತಾರೆ, ಅಯ್ಯೋ ದೇವ ನೀರೇ ಇಲ್ಲ ನಮ್ಮಲ್ಲಿ, ಏನ್ ಮಾಡೋದು, ಬಾವಿಯಲ್ಲಿ ನೀರಿಲ್ಲ, ಕೆರೆಯಲ್ಲಿ ನೀರಿಲ್ಲ, ಕುಡಿಲಿಕ್ಕೆ ಏನ್ ಮಾಡೋದು, ಕೃಷಿಗೆ ಏನ್ ಮಾಡೋದು ಅಂತ ಜನ ಕೇಳ್ತಾ ಇರ್ತಾರೆ. ನಾವು ಸಾಮಾನ್ಯವಾಗಿ ಕೇಳಿರ್ತೀವಲ್ಲ ಈ ಮಾತನ್ನ. ಆದರೆ ಇವತ್ತು ಹದಿನೆಂಟು ವರ್ಷಗಳಿಂದ ಒಬ್ಬರು ಮಳೆ ನೀರನ್ನೇ ತಮ್ಮ ಜೀವನಕ್ಕೆ ಕುಡಿಲಿಕ್ಕೆ ಎಲ್ಲದಕ್ಕೂ ಆಧಾರವನ್ನಾಗಿ ಮಾಡ್ಕೊಂಡವರಂತ ವಿಶೇಷ ವ್ಯಕ್ತಿಯ ಮನೆಗೆ ಇವತ್ತು ನಾನು ಬಂದಿದ್ದೇನೆ. ಇದು ಇರೋದು ಬೇರೆಲ್ಲೂ ಅಲ್ಲ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಕೊಕ್ಕಡದ ಡೇವಿಡ್ ಅನ್ನುವರು ಈ ಒಂದು ವಿಶೇಷವಾದ ಅಭಿಯಾನದಲ್ಲಿ ಇದ್ದಾರೆ. ಭಾರತದಲ್ಲಿ ಅವರು ಗುರುತಿಸಿಕೊಂಡಿದ್ದಾರೆ, ರೆಕಾರ್ಡ್ ಮೂಲಕ ಗುರುತಿಸಿಕೊಂಡಿದ್ದಾರೆ. ಕೇವಲ ಮಳೆಯ ನೀರನ್ನ ಸಂಗ್ರಹಿಸುವುದು ಹೇಗೆ, ವಿಭಿನ್ನವಾಗಿ ಬೇರೆ ಬೇರೆ ರೀತಿಯಲ್ಲಿ ಅವರು ಮಳೆಯ ನೀರನ್ನ ಸಂಗ್ರಹಿಸ್ತಾರೆ. ತುಂಬಾ ವಿಶೇಷವಾದಂತಹ ಒಂದು ವಿಚಾರ. ಯಾಕಂತ ಹೇಳಿದ್ರೆ ನೀರು ಅನ್ನೋದು ಎಲ್ರಿಗೂ ಕೂಡ, ಪ್ರತಿಯೊಂದು ಜೀವ ಸಂಕುಲಕ್ಕೂ ಕೂಡ ಬಹಳಷ್ಟು ಅನಿವಾರ್ಯ ಮತ್ತೆ ಅದು ಬೇಕಾಗಿರುವಂತದ್ದು. ಸೊ ಇವತ್ತು ನಾವು ಕೊಕ್ಕಡದ ಡೇವಿಡ್ ಕೊಕ್ಕಡ ಅವರ ಮನೆಗೆ ನಾವು ಬಂದಿದ್ದೇವೆ. ಇವತ್ತು ಅವ್ರನ್ನೇ ಮಾತಾಡ್ಸೋಣ. ನಮ್ ಜೊತೆ ಇದ್ದಾರೆ ಡೇವಿಡ್ ಕೊಕ್ಕಡ ಅವರು. ಸರ್ ನಮಸ್ತೆ, ಹೇಗಿದ್ದೀರಿ ಸರ್?
ಫೈನ್ ಸರ್, ಚೆನ್ನಾಗಿದೆ, ಪರವಾಗಿಲ್ಲ, ಚೆನ್ನಾಗಿದೆ.
ಚೆನ್ನಾಗಿದ್ದೀರಲ್ಲ?
ಓಕೆ,
ಹದಿನೆಂಟು ವರ್ಷಗಳಿಂದ ನೀವು ಮಳೆಯ ನೀರನ್ನೇ ಕುಡಿದು ಜೀವನ ಮಾಡ್ತಾ ಇದ್ದೀರಿ ಅಂತ ಹೇಳ್ತಾ ಇದ್ದಾರೆ.
ಹೌದು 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 ಹೌದು
ಅಂದ್ರೆ ಎಲ್ಲರೂ ಅಂತರ್ಜಲದಲ್ಲಿರುವಂತ ನೀರನ್ನ ಯೂಸ್ ಮಾಡಿದ್ರೆ ನೀವು ಮಳೆ ನೀರನ್ನ ಕುಡಿದು ಜೀವನ ಮಾಡ್ತಾ ಇದ್ದೀರಿ.
ಹೌದು.
ಹೇಗೆ ಸರ್, ಏನೆಲ್ಲ ಇದು ನಿಮ್ಮ ಈ ಒಂದು ಯಶಸ್ಸಿನ ಒಂದು ದಾರಿ ಅಂತ?
ವಿಷಯ ಅಂತ ಹೇಳಿದ್ರೆ ಸಮಸ್ಯೆಗಳು ಬಂದಾಗ ನಾವು ಎಚ್ಚೆತ್ತುಕೊಳ್ಬೇಕಾಗ್ತದೆ. ವಿಚಾರ ಅಂತ ಹೇಳಿದ್ರೆ ಕಳೆದ ಹದಿನೈದು ಹದಿನೆಂಟು ವರ್ಷಗಳ ಹಿಂದೆ ನಮಗೆ ನಮ್ಮ ಬಾವಿಯಲ್ಲಿ ನೀರಿನ ಸಮಸ್ಯೆ ಕಾಣಿತು. ಇಲ್ಲಿ ನಮ್ಮ ಸಮಸ್ಯೆ ಈ ಎಲ್ಲ ಯಶಸ್ಸಿಗೂ ಮತ್ತೆ ನಮ್ಮ ಒಂದು ಸಂಶೋಧನೆಗಳಿಗೂ ನಮ್ಮ ಎಲ್ಲ ಜಲ ಸಂರಕ್ಷಣಾ ವಿಧಾನಗಳನ್ನು ಅಳವಡಿಸಲಿಕ್ಕೆ ಮೂಲ ಕಾರಣ ಅಂದ್ರೆ ನಮ್ಮ ಸಮಸ್ಯೆ. ಯಾಕಂದ್ರೆ ಎಲ್ಲಿವರೆಗೂ ಸಮಸ್ಯೆಗಳು ಇರೋ ಇರೋದಿಲ್ಲ ಅಲ್ಲಿವರೆಗೆ ನಾವು ಎಚ್ಚೆತ್ತುಕೊಳ್ಳುವುದಿಲ್ಲ. ಹಾಗಾಗಿ ಆ ಸಮಸ್ಯೆಗಳು ಬಂದಾಗ ನನಗೆ ಕೂಡ ಅದು ಬಹಳ ಸಮಸ್ಯೆಗಳಾಯಿತು. ಮನೆಯಲ್ಲಿ ಕಿರಿಕಿರಿ ಆಯಿತು, ಬೈಸ್ಕೊಳ್ಳುವುದಂತಾಯಿತು, ನೀರಿನ ಸಮಸ್ಯೆಗಳು ಕಂಡಪಟ್ಟೆ ಆದಾಗ ಇದಕ್ಕೊಂದು ಪರಿಹಾರ ಕಂಡುಹಿಡಿಯುವ ನಿಟ್ಟಿನಲ್ಲಿ ಬಹಳ ಆಲೋಚನೆ ಮಾಡಿ, ಬಹಳ ಒಂದು ಪುಸ್ತಕಗಳನ್ನು ಓದಿ, ಬಹಳ ಜನಗಳನ್ನ ಭೇಟಿ ಮಾಡಿ, ಏನೇನೋ ವಿಚಿತ್ರವಾದ ವಿಶೇಷತೆಗಳನ್ನ ಸಂಶೋಧನೆಗಳನ್ನ ಮಾಡಿ ಅದೆಲ್ಲ ಹಾಳಾಗಿ ಫೇಲ್ ಆಗಿ ಮತ್ತೆ ಬೇಸರ ಆಗಿ ಮತ್ತೆ ಕೊನೆ ಇನ್ನೂ ಅದನ್ನು ಕಷ್ಟಪಟ್ಟು ಮುಂದುವರಿಸಿಕೊಂಡು ಒಂದು ಸರಳ ಮಳೆ ನೀರು ಕೊಯ್ಲು ವಿಧಾನ ಮತ್ತು ಫಿಲ್ಟರ್ನ ಅಳವಡಿಸಿ ಈಗ ನಾವು ಅದನ್ನು ಜನಗಳಿಗೆ ತಲುಪಿಸಿ, ಜನರು ಕೂಡ ಆ ಎಲ್ಲ ವಿಧಾನಗಳಲ್ಲಿ ಒಂದಷ್ಟು ವಿಧಾನಗಳನ್ನು ಅಳವಡಿಸಿ ತಮ್ಮ ಮನೆ ಬಾವಿಗಳಲ್ಲಿ ನೀರನ್ನ ಇಂಗಿಸಿಕೊಂಡು ಅಂತರ್ಜಲ ಕಾಪಾಡುವಲ್ಲಿ ಯಶಸ್ವಿಯಾಗಿದ್ದಾರೆ ಅಂತ ಹೇಳಲಿಕ್ಕೆ ತುಂಬಾ ಸಂತೋಷ ಆಗ್ತದೆ.
ಹ್ಮ್ ನಿಮ್ಮ ಈ ಮನೆ ಈ ಜಾಗದಲ್ಲಿ ನೀರಿರ್ಲಿಲ್ಲ ಹಾಗಾದ್ರೆ ಮುಂಚೆ?
ಅಂದ್ರೆ ನೀರಿತ್ತು, ಆದ್ರೆ ಅದು ಮಾರ್ಚ್ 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 ತಿಂಗಳಲ್ಲಿ ಅದು ಒಣಗಿ ಡ್ರೈ ಆಗ್ತಾ ಹೋಗ್ತಿತ್ತು. ನಮಗೆ ಹೌದು, ನಮಗೆ ಇರ್ತಕ್ಕಂಥ ಬಾ ನೀರಿನ ಮೂಲ ಅಂತ ಹೇಳಿದ್ರೆ ಬಾವಿ.
ಡ್ರೈ ಆಗ್ತಿತ್ತು, ಹ್ಮ್
ನಮ್ಮದು ಎತ್ತರವಾದ ಪ್ರದೇಶ ಮತ್ತೆ ಗುಡ್ಡದ ಪ್ರದೇಶ.
ಹ್ಮ್
ಹಾಗಾಗಿ ಬೇಸಿಗೆಯಲ್ಲಿ ನಮಗೆ ಒಂದು ಸ್ವಲ್ಪ ನೀರು ಸಿಗ್ತಾ ಇತ್ತು, ಆದ್ರೆ ಅದು ಮಾರ್ಚ್ ತಿಂಗಳು ಬರುವಾಗ ಖಾಲಿ ಆಗ್ತಾ ಇತ್ತು.
ಖಾಲಿ ಆಗ್ತಾ ಇತ್ತು.
ಹೌದು,
ಓ, ಹಾಗಾಗಿ ನೀವೊಂದು ಯೋಚನೆ ಮಾಡಿದ್ರಿ. ಸೊ ವೀಕ್ಷಕರೇ, ಇವತ್ತು ಅವರು ಯಾವ ರೀತಿಯಾದಂತಹ ಒಂದು ವಿಶೇಷವಾದಂತಹ ಒಂದು ಆರು ಟೈಪ್ ಅಲ್ಲಿ ಏನೋ ಮಳೆಯ ನೀರನ್ನ ಎಂಟು ಟೈಪ್ ಅಲ್ಲಿ ಮಾಡಿದ್ದಾರೆ.
ಎಂಟು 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 ತರ ಎಂಟು ತರದ್ದು. ಹೌದು
ಸೊ ಅದು ಯಾವ ಯಾವ ತರ ನಾವೆಲ್ಲ ನೋಡಿದೀವಿ. ಒಂದು ಟೈಪ್ ಅಲ್ಲಿ ಮಾಡೋದು ನಮಗೆಲ್ಲ ಗೊತ್ತು, ಒಂದೊಂದೆರಡು ಮಳೆ ನೀರನ್ನು ಡೈರೆಕ್ಟ್ ಬಿಡ್ತಾರೆ, ಬೋರಿಗೆ ಬಿಡ್ತಾರೆ, ಎಲ್ಲ ಗೊತ್ತಿದೆ.
ಹೌದು ಹೌದು ಹೌದು
ಹಾಗೆ ಸುಮಾರು ಎಂಟು ವಿಧದ ಈ ಒಂದು ಲೈವ್ ಮಳೆ ಬೇರೆ ಬರ್ತಾ ಇದೆ ನೋಡಿ. ನಿಮಗೆ ಎಕ್ಸಾಂಪಲ್ ತೋರಿಸ್ಲಿಕ್ಕೆ ನಮ್ಗೆ ಇನ್ನೂ ಒಳ್ಳೇದೆ.
ಹೌದು ಹೌದು, ಖಂಡಿತ ನೋಡ್ಬೋದು ಲೈವ್ ಆಗಿ.
ಮಳೆಯ ನೀರನ್ನ ಹೇಗೆ ಇಂಗಿಸಬಹುದು ಅನ್ನೋದನ್ನ ಅವ್ರು ತೋರಿಸ್ಕೊಡ್ತಾರೆ.
ಹೌದು
ಬನ್ನಿ, ನೀವು ಕೂಡ ಅದನ್ನ ಅಳವಡಿಸ್ಕೊಳ್ಬಹುದು ಜೀವನದಲ್ಲಿ. ಇಲ್ಲಿ ನೋಡ್ಕೊಂಡು ಹೋಗೋಣ ಸರ್, ಹೇಗೆಲ್ಲ ನಾವು ಫಸ್ಟ್ ಶುರು ಮಾಡುವ.
ಹೌದು, ಓಕೆ ಬನ್ನಿ. ಇದು
ಹಾ ಹಾ
ಇದು ನಮ್ಮ ಮೊದಲನೇ ವಿಧಾನ. ಇದು ನಮ್ಮ ಮಾಸ್ಟರ್ ಪ್ರಾಜೆಕ್ಟ್ ಮತ್ತೆ ಮಾಸ್ಟರ್ ಪ್ರಾಡಕ್ಟ್ ಕೂಡ ಆಗಿರ್ತದೆ.
ಹ್ಮ್
ಇದು ನಮ್ ಇದು ನಾವು ಮನೆಯ ಛಾವಣಿಯಿಂದ ಯಾವ ರೀತಿ ನೀರನ್ನು ನಾವು ನಮ್ಮ ಬಾವಿಗೆ, ಬೋರ್ವೆಲ್ಗಳಿಗೆ ಅಥವಾ ಇತರ ಜಲಮೂಲಗಳಿಗೆ ಸರಳವಾಗಿ ಸುಲಭವಾಗಿ ನಾವು ಇಂಗಿಸಬಹುದು ಎನ್ನುವುದಕ್ಕೆ ಇದೊಂದು ಮಾದರಿ.
ಹ್ಮ್ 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 ನೋಡಿ, ಇದು ಮಳೆ ಮಳೆಯ ಮಾಡಿನ ನೀರು ಬೀಳ್ತಾ ಇದೆ ಈ ಪೈಪಿನ ಮೂಲಕ ಹೀಗೆ ಬರ್ತಾ ಇದೆ. ಸರ್, ಇದು ಹೇಗೆ ಇಲ್ಲಿಂದ ಬಂದು ಹಾ ಹಾ
ಇಲ್ಲಿಂದ ಬರ್ತದೆ, ಇಲ್ಲಿಂದ ಬಂದು ಹೀಗೆ ಬರ್ತದೆ. ಇಲ್ಲಿ ನಾವು ಒಂದು ಫ್ರೆಶ್ ಔಟ್ ಪಾಯಿಂಟ್ ಅಂತ ಕೊಟ್ಟಿದ್ದೇವೆ.
ಎಲ್ಲಿ ಇದು?
ಇಲ್ಲಿ ಒಂದು ಫ್ರೆಶ್ ಔಟ್ ಪಾಯಿಂಟ್ ಅನ್ನ ಕೊಟ್ಟಿದ್ದೇವೆ. ಯಾಕಂತ ಹೇಳಿದ್ರೆ ಒಮ್ಮೊಮ್ಮೆ ಅಲ್ಲಿ ಕಸ ಬರ್ಬೋದು, ಕಡ್ಡಿ ಬರ್ಬೋದು, ಏನೋ ಕಲ್ಲುಗಳೇನೋ ಬಂದ್ರೆ ಅದು ಇಲ್ಲಿ ಸಂಗ್ರಹ ಆಗ್ತದೆ, ಮತ್ ಅಲ್ಲಿ ಸಂಗ್ರಹ ಆಗ್ತದೆ.
ಹಾ ಹ್ಮ್ ಅಲ್ಲಿ ಸಂಗ್ರಹ ಆಗ್ತದೆ ಅಲ್ಲ?
ಅದನ್ನ ನಾವು ಓಪನ್ ಮಾಡಿ ಬಿಟ್ಟಾಗ ಅದು ಹೊರಗಡೆ ಹೋಗ್ತದೆ, ಮತ್ತೆ ನಾವು ಕ್ಲೋಸ್ ಮಾಡಿಕೊಳ್ಬಹುದು.
ಓಕೆ. ಹಾ ಹಾ
ಇನ್ನೂ ಒಂದು ಅಂತ ಹೇಳಿದ್ರೆ ಕೆಲವೊಮ್ಮೆ ನಮ್ಮಲ್ಲಿ ಮಳೆಗಳು ನಿರಂತರವಾಗಿ ಬರುವುದಿಲ್ಲ, ಒಮ್ಮೊಮ್ಮೆ ಮಳೆ ಹೋಗ್ತದೆ. ಆ ಮಳೆ ಹೋದಂತಹ ಸಂದರ್ಭಗಳಲ್ಲಿ ಸ್ವಲ್ಪ ಕಸ ಆಗುವ ಸಾಧ್ಯತೆಗಳಿದೆ.
ಹೌದು. ಓಕೆ.
ಆಗ ನಾವು ಇದನ್ನು ತೆರೆದು ಬಿಟ್ರೆ ಆ ನೀರು ಹೊರಗಡೆ ಹೋಗ್ತದೆ.
ಹಾ ಓಕೆ.
ಆ ನೀರು ಹೊರಗಡೆ ಒಂದು ಎರಡು ಗಂಟೆ ಆದ್ಮೇಲೆ ಮತ್ತೆ ನಾವು ಕ್ಲೋಸ್ ಮಾಡಿದ್ರೆ ಮತ್ತೆ ಶುದ್ಧವಾದ ನೀರು ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ.
ಹ್ಮ್ ಓಕೆ.
ನಮ್ಮದು ಇದು ಹಂಚಿನ ಮನೆ, ಹಳೆಯ ತುಂಬಾ ಹಳೆಯ ಮನೆ, ಮತ್ತೆ ಇದರ ಈ ಮಾಡಿನಲ್ಲಿ ಒಂದು ಏರು ತಗ್ಗುಗಳಿವೆ. ಸೊ ಹಾಗಾಗಿ ಈ ರೀತಿ ಮಾಡಬೇಕಾಗಿತ್ತು, ಈ ರೀತಿ ಇದೆ.
ಓಕೆ. ಹಾ ಹಾ
ಬಟ್ ಇದು ನೋಡ್ಲಿಕ್ಕೆ ತುಂಬಾ ಕಷ್ಟ ಕಾಣುತ್ತೆ, ಬಟ್ ಇದು ತುಂಬಾ ಸುಲಭ ಇದೆ. ನೀವು ಬೇರೆ ಮನೆಗಳಿಗೆ ತುಂಬಾ ತುಂಬಾ ಸುಲಭವಾಗಿ ಮಾಡ್ಬೋದು.
ಹಾ ಓಕೆ. ಇದು ಇಲ್ಲಿಂದ
ಇದು ನಾವು ಮಾಡಿರ್ತಕ್ಕಂಥ ಫಿಲ್ಟರ್.
ಹಾ ಫಿಲ್ಟರ್ ಇದು ಒಳಗಡೆ ಇದೆ ಅನ್ಸುತ್ತೆ.
ಇದು ಇದು ಹೌದು, ಇದು ಹೌದು, ಇದು ನಮ್ಮ ಸ್ಟೈನರು, ಇದು ಫಿಲ್ಟರ್, ಇದು ಅದರ ಒಂದು ಅಡಿಕ್ಟ್ ಅಂತ ಏನ್ ಹೇಳ್ತೇವೆ ಸ್ಟೈನರು.
ಇದು ಕಸ ಎಲ್ಲ ಇದರಲ್ಲಿ ಸಂಗ್ರಹ ಆಗ್ತದೆ. ಹಾ ಹಾ ಅದಕ್ಕೆ ಹೌದು, ಕಸ
ಇದು ಇಲ್ಲಿ ಬಂದಲ್ಲ ಬಂದು ಬೀಳುವ ನೀರಿನ ಎಲ್ಲ ಕಸವು ಇದರಲ್ಲಿ ಸಂಗ್ರಹ ಆಗ್ತದೆ.
ಹಾ ಸಂಗ್ರಹ ಆಗ್ತದೆ, ನೀರು ಮಾತ್ರ ಕೆಳಗೆ.
ಒಳ್ಳೆ ನೀರು ಮಾತ್ರ ಹೊರಗಡೆ ಹೋಗ್ತದೆ.
ಹಾ, ಇದೀಗ ನೆಲಕ್ಕೆ.
ಹೀಗೆ ಹೋಗಿ ಅಲ್ಲಿ ನಮ್ಮ ಬಾವಿಗೆ ಅದು ಇಂಕ್ತದೆ ಈಗ.
ಹಾ ಓ, ಇಲ್ಲಿಂದ ಬಾವಿಗೆ ನೋಡಿ, ಈ ಪೈಪ್ ಮೂಲಕ ಮೇಲಿಂದ ಬರುವ ನೀರು ನೋಡಿ ಎಷ್ಟು ಪ್ರೊಸೆಸ್ ಆಗಿ ಇಲ್ಲಿಂದ ಹೀಗೆ ಹೋಗ್ತದೆ, ಪೈಪಲ್ಲೇ ಹೋಗ್ತದೆ ನೋಡಿ.
ಹೌದು, ಇಲ್ಲಿಂದ ಬಾವಿಗೆ ಹೋಗ್ತಾ ಇದೆ. ಹೌದೌದು
ಈಗ ಬನ್ನಿ, ಬಾವಿ ಹತ್ರ ಹೋಗೋಣ.
ಹೌದೌದು ನೋಡಿ, ಹೌದು ಬಾವಿ ಹತ್ರ ಹೋಗೋಣ. ಇದು ಈ ಈಚಿನ ಮನೆಗಳೆಲ್ಲ ಹತ್ತತ್ರ ಇದೆ, ನಮ್ಮದು ಸ್ವಲ್ಪ ದೂರ ಉಂಟು.
ಓ
ಹಾಗೆ ಸ್ವಲ್ಪ ನಾವು ಸ್ವಲ್ಪ ಖರ್ಚು ಸ್ವಲ್ಪ ಜಾಸ್ತಿ ಆಗಿರ್ಬೋದು ಬಹುಶಃ.
ಓಕೆ
ಸ್ವಲ್ಪ ನೋಡ್ಲಿಕ್ಕೆ ಸ್ವಲ್ಪ ದೂರ ಕಾಣ್ತದೆ. ಇದು ನಮ್ಮ ಬಾವಿ.
ಅಲ್ಲ,
ಬನ್ನಿ, ನಾವು ಸ್ವಲ್ಪ ಇದರ ಓಪನ್ ಮಾಡೋಣ.
ಹಾ ಬಾವಿ ನೋಡಿ, ಇಲ್ಲಿ ಬಾವಿಗೆ ಬಾವಿಗೆ ಇಲ್ಲಿಂದ ಕನೆಕ್ಟ್ ಮಾಡಿದ್ದಾರೆ ನೋಡಿ, ಇಲ್ಲೇ ಹೀಗೆ ಹೋಗಿದೆ.
ಇದು ನಮ್ಮ ಬಾವಿ. ಬಾವಿಗೆ ನಾವು ಯಾವ ರೀತಿ, ಹೌದು ಅದರ ಹೌದೌದು ನೋಡಿ, ಹೌದೌದು ಹೌದು
ಇಲ್ಲೊಂದು ಎಲ್ಬೋ ಕೊಟ್ಟು ಒಳಗಡೆ ಕನೆಕ್ಟ್ ಮಾಡಿದ್ದಾರೆ.
ಹೌದು ಓಕೆ, ಇರ್ತದೆ ಇರ್ತದೆ.
ವರ್ಷ ಪೂರ್ತಿ ಇಲ್ಲಿ ನೀರು ಇರ್ತದೆ ಸರ್ ಬಾವಿಯಲ್ಲಿ ನೋಡಿ.
ಹೌದೌದು ಹೌದು ನೋಡಿ ಬನ್ನಿ. ಇದು ಈಗ ಅಲ್ಲಿಂದ ಬಂದು ಈಗ ಇಲ್ಲಿ ಬಂದು ಒಳಗಡೆ ಬಂದು ಹೀಗೆ ಬಂದು ಇಲ್ಲಿ ಬೀಳ್ತಾ ಉಂಟು ನೋಡಿ.
ಹ್ಮ್
ಇದು ಬಹುಶಃ ಇದು ಬೀಳುವಂತ ನೀರು ಇವರ ಯಾರಿಗೂ ಕೂಡ ನೋಡ್ಲಿಕ್ಕೆ ಅವಕಾಶ ಸಿಗ್ಲಿಲ್ಲ ಇವತ್ತಿನವರೆಗೆ.
ನೋಡಿ, ಹಾ ಹಾ
ಹೀಗೆ ಹೌದೌದು, ಇವತ್ತು ನೋಡಿ ಬೀಳ್ತಾ ಇದೆ ನೋಡಿ.
ಬೀಳುವ ನೀರಲ್ಲ.
ಸ್ವಲ್ಪ ಬೆಳಕಿನ ಕೊರತೆ ಇದೆ ಸ್ವಲ್ಪ, ಅದು ಸ್ವಲ್ಪ
ಹ್ಮ್ ನೋಡಿ, ಬೀಳ್ತಾ ಇದೆ ನೀರು ಬಹಳ ಅಚ್ಚುಕಟ್ಟಾಗಿ. ಅದನ್ನು ಇಲ್ಲಿಗೆ ಬಾವಿಗೆ ಇಳಿಸುವಂತ ಕೆಲಸ. ಹೇಗಿದೆ ನೀರಿನ ರಿಸಲ್ಟ್ ಹೇಗಿದೆ ಅಂತ ನಾನು ಕೇಳೋದು ನಿಮಗೆ. ಬಾವಿಗೆ ಈಗ ನೀರು ಇಳಿಸ್ತಾ ಇದ್ರಿ, ರಿಸಲ್ಟ್ ಹೇಗಿದೆ?
ಹೌದು, ರಿಸಲ್ಟ್ ಅಂತ ಹೇಳಿದ್ರೆ ನಮಗೆ ಇದನ್ನು ನಾವು ಲೆಕ್ಕಾಚಾರ ಮಾಡ್ಬೇಕಂತ ಹೇಳಿದ್ರೆ ನಮಗೆ ಮೊದಲು ಮಾರ್ಚ್ ತಿಂಗಳ ನೀರು ಖಾಲಿ ಆಗ್ತಿತ್ತು.
ಹಾ, ಖಾಲಿ ಆಗ್ತಿತ್ತು,
ಈಗ ಅದು ನಾನು ಸಿಗ್ತಾ ಇದೆ.
ಸಿಗ್ತಾ ಇದೆ,
ಈ ಇದನ್ನು ನಾವು ಮಾಡಲಿಕ್ಕೆ ಪ್ರಾರಂಭ ಮಾಡಿದ ಮೇಲೆ ಆ ಸಮಸ್ಯೆ ಪರಿಹಾರ ಆಗಿ ನಮಗೆ ಆರು ತಿಂಗಳು ಕೂಡ ನೀರು ಸಿಗ್ತದೆ.
ಸಿಗ್ತಾ ಇದೆ.
ಮಳೆಗಾಲ ಪ್ರಾರಂಭವರೆಗೂ ನಮ್ಗೆ ನೀರು ಸಿಗ್ತದೆ. ಅದು ನಮ್ಮ ಮನೆಗೆ ಬಳಕೆ ಬೇಕಾದಷ್ಟು, ನಾವು ಕೃಷಿಗಲ್ಲ, ನಾವು ಕೃಷಿಗೆ ಯಾವ್ದು ನೀರು ಕೊಡುವುದಿಲ್ಲ.
ಹ್ಮ್ ಹ್ಮ್
ನಮ್ಮ ಮನೆಗೆ ಬಳಕೆಗೆ ಬೇಕಾದಷ್ಟು ನೀರು ಇದರಲ್ಲಿ ಆಗ್ತದೆ.
ಆಗ್ತದೆ, ಸಾಕಾಗ್ತದಲ್ಲ.
ಹೌದು ಹೌದು.
ಓಕೆ, ಈಗ ಬೇರೆ ಎಲ್ಲಿ ಇದು ಒಂದು ವಿಧ.
ಬೇರೆ ಇನ್ನು ಅಲ್ಲ, ನಮ್ಮಲ್ಲಿ ಇನ್ನೂ ಎಂಟು ಏಳು ವಿಧಾನಗಳಿದೆ. ಇದು ಒಂದನೇ ವಿಧಾನ, ಇನ್ನು ಆರು ಏಳು ಎಂಟು ವಿಧಾನಗಳಿದೆ.
ಹಾ ಹಾ ಒಂದ್ ಹಾ ಬನ್ನಿ, ಅದನ್ನು ತೋರಿಸುವ.
ಹೋಗೋಣ ಬನ್ನಿ.
ಈಗ ಎರಡನೇ ವಿಧಾನವನ್ನು ನೋಡುವ, ಯಾವ ತರ ನೀರಿನ ಸಂಗ್ರಹಣೆಯನ್ನು ಮಾಡಿದ್ದಾರೆ. ಎರಡನೇ ವಿಧಾನ ಒಂದು ಬಾವಿಗೆ ಬಿಡುವ ಮೂಲಕ ಸಂಗ್ರಹ ಮಾಡಿದ ನಾವು ಈಗ ಹೇಳಿದ್ವಿ.
ಹೌದೌದು ಹೌದೌದು ಬನ್ನಿ.
ಇದು ಎರಡನೇ ವಿಧ. ಇದು ಆಳ ಇದೆ ಹೆಸರು ಕೆಳಗೆ.
ಅದು ಐದು, ಅದು ಇಂಗು ಗುಂಡಿ, ಅದೊಂದು ಬೇರೆ ಮೆಥಡ್.
ಹಾ, ಅದು ಬೇರೆ ಇಂಗುಗುಂಡಿ.
ಹಾ, ಇದು ಅಂತ ಹೇಳಿದ್ರೆ ಹಾ ಮರದಿಂದ ಕೂಡ ನಾವು ಮಳೆ ನೀರು ಕೊಯ್ಲನ್ನ ಮಾಡ್ಲಿಕ್ಕೆ ಸಾಧ್ಯತೆ ಇದೆ.
ಹಾ, ಇದು ಮರದಿಂದ ಬರುವಂತದ್ದು ನೋಡಿ. ಮರದಿಂದ ಕೂಡ ಮಳೆ ನೀರು ಕೊಯ್ಲು ಹೇಗಿದೆ ನೋಡಿ, ಇದು ಬಹಳ ವಿಶೇಷ.
ನೋಡಿ ನೋಡಿ, ಈಗ ನಿಮಗೆ ಬಹುಶಃ ನೀವು ನೋಡಿ, ನಮ್ಮ ಸಾಮಾನ್ಯವಾಗಿ ಮರಗಳಲ್ಲಿ ಒಳ್ಳೆಯ ರೀತಿಯ ಮೇಲೆ ನೀರು, ಮರದ ಮೇಲೆ ಒಳ್ಳೆಯ ರೀತಿಯ ನೀರು ಬೀಳುತ್ತೆ ಮಳೆ ಬರುವಾಗ.
ಹ್ಮ್
ಆ ನೀರು ಹರಿದು ಬಂದು ಇದರ ಮೂಲಕ ಹೋಗಿ ಅಲ್ಲಿ ಸೇರ್ತದೆ.
ಹಾ
ಅದರ ಅವಶ್ಯಕತೆ ಇಲ್ಲ.
ಹಾ
ನಾವು ಮರದಿಂದಲೂ ಕೂಡ ಮಳೆ ನೀರನ್ನ ಪಡೆಯಬಹುದು ಅನ್ನೋದಕ್ಕೆ ಇದೊಂದು ಸಾಕ್ಷಿ, ಒಂದು ಮಾದರಿ.
ಸಾಕ್ಷಿ. ಹಾ ಹೋ ಹೋ
ಶಾಲಾ ಮಕ್ಕಳು ಬರುವ ಅವರಿಗೆ ತುಂಬಾ ಆಸಕ್ತಿ ಇದರಲ್ಲಿ, ಬೇರೆ ಎಲ್ಲವನ್ನು ಬಿಟ್ಟು ಇದನ್ನೇ ನೋಡ್ತಾರೆ.
ಮರದಿಂದ ಬರುವ.
ಹೌದು, ಇದು ಯಾರು ಮಾಡುವುದಿಲ್ಲ. ಯಾಕಂದ್ರೆ ಅಲ್ಲ, ಇದು ನಾನೇ ಮಾಡಿದ್ದು.
ನಿಮಗೆ ಈ ತೋಟ ಹೇಗೆ ಬಂತು? ನೀವೇ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ
ಯಾಕಂದ್ರೆ ನಮ್ಮ ಜನಗಳು ಬರುವುದರಿಂದ ಒಂದೊಂದು ವಿಧಾನಗಳು ಜಾಸ್ತಿ ಆಗ್ಬೇಕು. ಒಂದು ಹನಿ ನೀರು ನಮ್ಮ ಭೂಮಿಗೆ ಹಿಂಗಿದ್ರು ಕೂಡ ಅದು ನನಗೆ ಪ್ರಯೋಜನ ಆಗ್ತದೆ ಇವತ್ತಲ್ಲ ನಾಳೆ. ಆ ಒಂದು ಉದ್ದೇಶ.
ಅಲ್ವಾ? ಒಂದು
ಒಂದು ಹನಿ ನೀರು ನಮ್ಮ ಭೂಮಿಗೆ ಹಿಂಗಿದರೆ ಅದು ನಾಳೆ ಪ್ರಯೋಜನ ಆಗ್ತದೆ.
ಹಂಗಿದ್ರೆ ಪ್ರಯೋಜನ ಆಗ್ತದೆ ಅಂತ,
ಜೊತೆಗೆ ಸುತ್ತಮುತ್ತಲಿನ ಎಲ್ಲ ಜನಗಳು ಪ್ರಯೋಜನ ಆಗ್ತದೆ.
ಪ್ರಯೋಜನ ಆಗ್ತದೆ.
ಅದನ್ನು ನಾವು ತೋರಿಸ್ಲಿಕ್ಕೆ ಆಗುದಿಲ್ಲ, ಮುಟ್ಟಿ ನೋಡ್ಲಿಕ್ಕೆ ಆಗುದಿಲ್ಲ, ಕಾಣುವುದಿಲ್ಲ ಅಷ್ಟೇ.
ನೋಡಿದ್ರೆ ವೀಕ್ಷಕರೇ, ಮರದಿಂದಲೂ ಕೂಡ ಒಂದು ವಿಶೇಷವಾಗಿ ಈ ತರ ಒಂದು ನೀರನ್ನು ಸಂಗ್ರಹಿಸಿ ಅದನ್ನ ಆ ಅಂತರ್ಜಲಕ್ಕೆ ಬಿಡಬಹುದು ಅನ್ನೋದಕ್ಕೆ ಇಲ್ಲಿ ಒಂದು ತೋರಿಸಿದ್ವಿ.
ಹೌದು
ಎರಡನೇ ಮೆಥಡ್ ಇವರು ಹೇಳ್ತಾರುವಂತದ್ದು ಇದು.
ಅಲ್ಲ, ಇದು ಇನ್ನೊಂದು ಪ್ರಯೋಜನ ಇದೆ. ಈ ಔಷ ಈ ತರ ಒಳ್ಳೆಯ ಮರಗಳಲ್ಲಿ ನಾವು ಈ ರೀತಿ ಮಾಡಿಕೊಂಡು ಅರ್ಜೆಂಟ್ಗೆ ನಾವು ಮನೆಗೆ ಬಳಸಿಕೊಳ್ಬೋದು. ಅದು ಬೇವಿನ ಮರ, ಅಶ್ವತ್ಥ ಮರ ಅಂದ್ರೆ ಆ ಮರದ ಮೇಲೆ ಬೀಳುವ ನೀರಿಗೆ ಔಷಧೀಯ ಗುಣ ಸ್ವಲ್ಪ ಬರ್ತದೆ, ಅದು ಕೂಡ ಒಳ್ಳೆಯದು.
ಹ್ಮ್ ಹ್ಮ್ ಹಾ ಹಾ ಓಕೆ ಓಕೆ
ಇದು ಬಹಳ ಹಿಂದಿನ ಜನಗಳು ಮಾಡ್ತಾ ಇರೋದು, ಹೊಸದೇನೂ ಅಲ್ಲ ಇದು ಕಾನ್ಸೆಪ್ಟ್.
ಹಾ
ತುಂಬಾ ಹಿಂದೆ ಕೆಲವು ಜನ ಮರಗಳನ್ನ ಈ ರೀತಿ ಬಳಸ್ಕೊಳ್ತಾ ಇದ್ರು. ಈಗ ಹೌದು ಅಂದ್ರೆ ಈಗ ನಾವು ಒಂದು ವೇಳೆ ಏನಿಲ್ಲ, ಮನೆಗೆ ಏನಿಲ್ಲ, ತುಂಬಾ ನೂರಾರು ಮನೆ ಎಲ್ಲ ಒಂದಕ್ಕೆ ಈ ರೀತಿ ಮಾಡಿಕೊಂಡು ಒಂದನ್ನು ಇಂಟರ್ ಕನೆಕ್ಟ್ ಮಾಡಿದ್ರೆ ಅಷ್ಟೇ ನೀರು ನಮಗೆ ಆಗ್ತದೆ.
ಬಿಡ್ತಾ ಇದ್ರಲ್ಲ, ಹಾ ಅಲ್ಲಿ ಹೋಗ್ತದಲ್ಲ.
ಆ ಈಗ ಎಲೆ ಇಲ್ಲ ಇದು ಮರದಲ್ಲಿ, ಒಂದು ಮರದಲ್ಲಿ ಹೆಚ್ಚು ಕಡಿಮೆ ನಾ ಮರದ ಒಂದು ಮನೆ ಅರ್ಧ ಭಾಗ ಮುಕ್ಕಾಲು ಭಾಗ ಮರದ ಮೇಲೆ ಅವ ಉಂಟು.
ಹಾ ಓಕೆ, ಉಂಟಲ್ಲ.
ಹೌದು, ಅಂದ್ರೆ ಅದು ನೋಡ್ಲಿಕ್ಕೆ ಯಾರಿಗೂ ಆಗುದಿಲ್ಲ, ಆಗುದಿಲ್ಲ ಆಗಿಲ್ಲ.
ಹಾ, ಯಾರಿಗೆ ಆಗುದಿಲ್ಲ.
ಓಕೆ ಓಕೆ ಬನ್ನಿ, ಮುಂದಿನ ವಿಧಾನಕ್ಕೆ ಹೋಗೋಣ, ಬನ್ನಿ ಬನ್ನಿ.
ಬನ್ನಿ, ನಾವೀಗ ಮೂರನೇ ಮೆಥಡ್, ಮೂರನೇ ಮುಂದಿನ ವಿಧಾನ.
ಆ ವೀಕ್ಷಕರಿಗೆ ಇದು ಬಹುಶಃ ನಿಮಗೆ ಒಂದು ಒಂದು ಒಳ್ಳೆಯ ಅವಕಾಶ. ಯಾವಾಗಂದ್ರೆ ಬಹಳಷ್ಟು ನಮ್ಮಲ್ಲಿ ಚಾನಲ್ ಅವರು ಬಂದಿದ್ದಾರೆ. ಈ ರೀತಿ ಮಳೆ ಬೀಳುವಂತ ಅವಕಾಶವನ್ನ ಯಾವರಿಗೂ ಸಿಗಲಿಲ್ಲ.
ಹಾ
ಬಹುಶಃ ನಮ್ಮ ಇವರಿಗೆ ಸಿಗ್ತಾ ಇದೆ, ಹೇಮಂತ್ ಅವರಿಗೆ. ಅದೊಂದು ಬಹಳ ಒಂದು ಸಂತೋಷದ ವಿಚಾರ. ಈ ರೀತಿ ಲೈವ್ ಆಗಿ ಮಳೆ ಬರುವಾಗ ನೀರು ಬೀಳುವಂತ ಆ ಒಂದು ದೃಶ್ಯ ಇದುವರೆಗೆ ಯಾರಿಗೂ ಸಿಗಲಿಲ್ಲ, ಬಹುಶಃ ಸಿಕ್ಕಿದೆ.
ನೋಡಿ, ಮಳೆ ಬರ್ತಾ ಇದೆ. ಹಾ
ಇದು ನಮ್ಮ ಇನ್ನೊಂದು ವಿಧಾನ, ಮೂರನೇ ವಿಧಾನ ಅಂತ ಹೇಳ್ಬೋದು.
ಹಾ
ಈಗ ನಮ್ಮಲ್ಲಿ ಒಂದು ಸಣ್ಣ ಶೆಡ್, ಸಣ್ಣ ಶೆಡ್ ಅಂತ ಹೇಳಿದ್ರೆ ಒಂದು ಹದಿನೆಂಟು ಇಪ್ಪತ್ತು ಸ್ಕ್ವೇರ್ ಫೀಟ್ ಇರ್ಬೋದು.
ಓಕೆ
ಆದ್ರೆ ಈ ಶೆಡ್ಡಿನ ಮೇಲೆ ಬೀಳುವಂತಹ ಮಳೆ ನೀರನ್ನು ಕೂಡ ನಾವು ಹೊರಗಡೆ ಬಿಡದೆ ಇಂಗಿಸ್ತಾ ಇದ್ದೇವೆ ನೋಡಿ.
ಹಾ ಓಕೆ ಓಕೆ ಶೆಡ್ಡಿನ ಮೇಲೆ ಬಿದ್ದದು ಕೂಡ ಅಲ್ಲ?
ಹೌದೌದು ನೋಡಿ, ಅಲ್ಲಿ ನಾವು ದಂಬೆಯನ್ನು ಇಟ್ಟಿದ್ದೇವೆ, ಅದನ್ನು ಹಾಗೆ ಅಲ್ಲಿಂದ ಈ ಹೇಗೆ ಬಂದು ಇಲ್ಲಿ ನಿಲ್ತಾ ಉಂಟು ನೋಡಿ.
ಓಕೆ, ನೀರು ಬೀಳ್ತಾ ಇದೆ. ಇದು ಮೂರನೇ ಮೆಥಡ್ ಅವ್ರು ಹೇಳಿರುವಂತದ್ದು.
ಹೌದೌದು
ಈ ನೀರೆಲ್ಲ ಕೆಳಗೆ ಹಿಂಗೆ ಹೋಗ್ತದೆ ಭೂಮಿಯೊಳಗೆ ಅಲ್ಲ ಸರ್?
ಹೌದೌದು ಹಿಂಗುತ್ತಾರೆ, ಭೂಮಿಗೆ ಹಿಂಗುತ್ತಾರೆ ನೋಡಿ, ಅಲ್ಲಿ ಹೋಗ್ತಾರೆ.
ಭೂಮಿಯೊಳಗೆ ಹೋಗ್ತದೆ.
ಇನ್ನು ಇನ್ನು ಮುಂದೆ ಆದ್ರೂ ಕೂಡ ಎಷ್ಟು ನೀರು ಹಿಂಗುತ್ತಾ ಇದೆ ನೋಡಿ ಇಲ್ಲಿ.
ಓಕೆ,
ಇನ್ನು ಇನ್ನು ನೋಡ್ಲಿಕ್ಕೆ ಆಶ್ಚರ್ಯವಾದ ಸರ್ಪ್ರೈಸ್ ಆದಂತಹ ಇನ್ನೂ ನಮ್ಮಲ್ಲಿ ಮೆಥಡ್ಗಳು ನೀವು ನೋಡಿದ್ರೆ ಖಂಡಿತ ತೋರ್ಸು.
ಮೆಥಡ್ ಇದೆ. ಇದೀಗ ಮೂರು ಮೆಥಡ್ ಆಯ್ತು.
ಆಯ್ತು, ಇನ್ನೂ ಇದೆ ನೋಡುವ, ಅದು ನೋಡ್ಕೊಂಡು ಹೀಗೆ ಹೀಗೆ ನೋಡಿ ಹೋಗ್ತದೆ.
ಬನ್ನಿ ಬನ್ನಿ, ನಾಲ್ಕನೇ ಮೆಥಡ್ ನೋಡುವ. ಹಾ ಹಾ ಇಲ್ಲಿಂದ ನೀರು ಹೋಗ್ತದೆ ನೋಡಿ. ಇಲ್ಲಿಗೆ ಮೂರನೇ ಮೆಥಡ್ ನಾನು ಹೇಳ್ತಾ ಇರೋದು.
ಹೌದೌದು
ಮೂರನೇ ಮೆಥಡ್ ನೀರು, ಮಳೆ ನೀರು ಹೇಗೆ ಹೋಗ್ತಾ ಇದೆ, ಇಲ್ಲಿ ಬಂದು ಬೀಳ್ತಾ ಇದೆ ನೋಡಿ.
ಹೌದು.
ಮಳೆ ನೀರು ಕೊಯ್ಲಿನ ಮೂರನೇ ವಿಧಾನ ಇದು.
ನೀವೇನಾದ್ರೂ ಸ್ವಲ್ಪ ಇಂಟ್ರೆಸ್ಟ್ ಆಗಿದ್ರೆ ಈ ಮಳೆ ನೀರಿನಿಂದ ನಮಗೆ ಬೇಕಾದಂತಹ ಸ್ವಲ್ಪ ವಿದ್ಯುತ್ ಕೂಡ ತಯಾರು ಮಾಡುವಂತ ಆಲೋಚನೆ ನಮ್ಮಲ್ಲಿದೆ. ಬಹುಶಃ ಮಳೆ ನೀರು ಕೊಯ್ಲಿಂದ ವಿದ್ಯುತ್ ತಯಾರು ಮಾಡುವಂತ ಯೋಚನೆ ಯಾರು ಮಾಡಿಲ್ಲ, ಎಲ್ಲೂ ಇಲ್ಲ.
ಎಲ್ಲೂ ಇಲ್ಲ.
ಮನಸ್ಸು ಮಾಡಿದ್ರೆ ನಾವು ಇದರಲ್ಲಿ ಮಾಡಬಹುದು, ಅದಕ್ಕೆ ತಯಾರು ಮಾಡಬಹುದು.
ಅದರಲ್ಲಿ ವಿದ್ಯುತ್ ಬೇಕಾದ್ರೆ ತಯಾರು ಮಾಡಿ.
ನಮ್ಮ ಮನೆಗೆ ಬೇಕಾದ ಸ್ವಲ್ಪ ಕರೆಂಟ್ ಅನ್ನು ನಾವು ಖಂಡಿತ ತಯಾರು ಮಾಡ್ಲಿಕ್ಕೆ ಅವಶ್ಯ ಸಾಧ್ಯತೆಗಳಿದೆ. ಇನ್ನು ಹೆಚ್ಚಿನ ನೀರು ಬಂದ್ರೆ ಮನೆ ಛಾವಣಿ ಕೂಡ ನಾವು ವಿದ್ಯುತ್ ಅನ್ನ ತಯಾರು ಮಾಡ್ಲಿಕ್ಕೆ ಸಾಧ್ಯತೆ ಇದ್ರೆ ಅದಕ್ಕೆ ಸ್ವಲ್ಪ ಖರ್ಚಿದೆ, ಸ್ವಲ್ಪ ಆಲೋಚನೆ ಮಾಡಬೇಕಾಗ್ತದೆ.
ಹಾ,
ಆ ದಿಕ್ಕಿನಲ್ಲಿ ಕೂಡ ನಮ್ಮ ಚಿಂತನೆಗಳು ನಡೆಯುತ್ತಿದೆ. ಮುಂದಿನ ಹೇಗಾಗ್ತದೆ ಗೊತ್ತಿಲ್ಲ, ನೋಡೋಣ. ಮುಂದಿನ ವಿಧಾನಕ್ಕೆ ಹೋಗೋಣ ಬನ್ನಿ.
ಈಗ ನಾಲ್ಕನೇ ವಿಧಾನಕ್ಕೆ ನಾವು ಹೋಗ್ತಾ ಇದ್ದೇವೆ. ನಾಲ್ಕನೇ ವಿಧಾನ ನೋಡಿ ಹೇಗೆ ನೀರು.
ಮನೆಯ ಟ್ಯಾಂಕಿಯನ್ನು ತುಂಬಿಸಿಕೊಳ್ಳುವುದು, ಮಳೆ ನೀರಿನಿಂದ ನಮ್ಮ ಟ್ಯಾಂಕಿಯನ್ನು ತುಂಬಿಸಿಕೊಂಡು ನಮ್ಮ ಮನೆ ಬಳಕೆಗೆ ಬಳಸಿಕೊಳ್ಳುವುದು, ಕುಡಿಲಿಕ್ಕೆ ಪ್ರತಿಯೊಂದಕ್ಕೆ.
ಹಾ, ಈಗ ಮಳೆ ನೀರಿನ ನಾಲ್ಕನೇ ವಿಧಾನ ಡೇವಿಡ್ ಅವರು ಮಾಡಿರೋದು, ಡೇವಿಡ್ ಕೊಕ್ಕಡ ಅವರ ಹೊಸ ಯೋಜನೆ. ಇಲ್ಲಿಂದ ನೋಡಿ ನೀರು ಬೀಳ್ತಾ ಇದೆ. ಇದೊಂದು ಶೆಡ್ ಏನಕ್ಕೆ ಮಾಡಿ ಸರ್ ಇದು?
ಇಲ್ಲ, ಇದು ಇದಕ್ಕೋಸ್ಕರ ಮಾಡಿದ್ದು, ಮಾಡಿದ್ದು.
ಇದಕ್ಕೋಸ್ಕರನೇ ಮಾಡಿರೋ ಒಂದು ಶೆಡ್ ನೋಡಿ. ಇಲ್ಲಿಂದ ನೀರು ಬೀಳ್ತಾ ಇದೆ, ಇಲ್ಲಿಂದ ನೀರು ಬೀಳ್ತಾ ಇದೆ. ಇದು ನೇರವಾಗಿ ಈ ಪೈಪಿನ ಮೂಲಕ ಅಲ್ಲಿ ಟ್ಯಾಂಕಿಗೆ ಹೋಗ್ತಾ ಇದೆ ಅಂತೆ. ಸರ್ ಹೇಳಿ ಹೇಗೆ ಇದು, ಯಾವ್ದಕ್ಕೆಲ್ಲ ಬಳಕೆ ಮಾಡ್ತೀರಿ ಈ ನೀರನ್ನು?
ಹೌದು, ಇದೊಂದು ಇದು ಒಂದು ಸರಳ ಸುಂದರ ಸುಲಭವಾದ ಮಳೆ ನೀರಿನ ಸಮಸ್ಯೆಗೆ, ನೀರಿನ ಸಮಸ್ಯೆಗೆ ಮಳೆಗಾಲದಲ್ಲಿ ವಿಶೇಷವಾಗಿ ನಾವು ಒಂದು ಪರಿಹಾರವನ್ನು ಕಂಡುಕೊಳ್ಳಲಿಕ್ಕೆ ನಾವು ಮಾಡಿಕೊಂಡಿರ್ತಕ್ಕಂಥ ಒಂದು ವಿಧಾನ ಇದು. ಯಾಕಂತ ಹೇಳಿದ್ರೆ ವರ್ಕ್ ಆಗುದು ಇದನ್ನೇ ಮಾಡ್ಲಿಕ್ಕೆ ತುಂಬಾ ಸುಲಭ. ನಾಲ್ಕು ಶೀಟ್ ಹಾಕಿದ್ರಾಯ್ತು, ಅಥವಾ ಒಂದು ಟಾರ್ಪಾಲ್ ಕಟ್ಟಿದ್ರಾಯ್ತು, ಇನ್ನಾದ್ರೂ ಒಂದು ಸೀರೆ ಕೂಡ ಬಟ್ಟೆ ಕೂಡ ಕಟ್ಟಬಹುದು. ಈ ರೀತಿ ಮಾಡಿಕೊಂಡು ಈ ರೀತಿ ಒಂದು ದಂಬೆಯನ್ನು ಜೋಡಿಸುವುದು, ಸ್ವಲ್ಪ ಅಲ್ಲಿಗೆ ಒಂದು ಸಣ್ಣ ಪೈಪುಗಳನ್ನ ಜೋಡಿಸಿ ನೋಡಿ, ಅದು ನಮ್ಮ ಮನೆಯ ಟ್ಯಾಂಕಿ, ಅಲ್ಲಿ ಹೋಗಿ ನೀರು ಬೀಳ್ತಾ ಇದೆ, ತುಂಬುತ್ತಾ ಇದೆ. ಈಗ ಇದು ತುಂಬುತ್ತಾ ಇದೆ. ಇದರಿಂದ ಪ್ರಯೋಜನ ಏನು ಅಂತ ಹೇಳಿದ್ರೆ, ಮಳೆಗಾಲದಲ್ಲಿ ನಮ್ಮ ಬಾವಿಯಲ್ಲಿ ನೀರು ಉಳಿತದೆ, ಈ ನೀರನ್ನು ನಾವು ಬಳಸಿಕೊಂಡ್ರೆ ಉಳಿತಾಯ ಮಾಡದಾಗ್ತದೆ. ಆಮೇಲೆ ಇದರಿಂದ ಯಾರು ಬೇಕಾದ್ರೂ ಮಾಡ್ತೀವಿ. ನಮ್ಮದು ಗ್ರಾಮಾಂತರ ಪ್ರದೇಶ, ಇಲ್ಲಿ ಒಮ್ಮೆ ಕರೆಂಟ್ ಹೋದ್ರೆ, ಒಮ್ಮೊಮ್ಮೆ ಮಳೆ ಗಾಳಿ ಎಲ್ಲ ಜೋರಾಗಿ ಬಂದ್ರೆ ಕರೆಂಟ್ ಹೋದ್ರೆ ನಮಗೆ ವಿದ್ಯುತ್ ಸಮಸ್ಯೆ ಆಗ್ತದೆ. ವಿದ್ಯುತ್ ಸಮಸ್ಯೆ ಆದ್ರೆ ನೀರನ್ನು ತೆಗಿಲಿಕ್ಕೆ ಆಗುದಿಲ್ಲ, ಸಪ್ಲೈ ಮಾಡ್ಲಿಕ್ಕೆ ಆಗುದಿಲ್ಲ. ಅದಕ್ಕೆ ಇದು ಬೆಸ್ಟ್ ಬೆನಿಫಿಟ್, ಒಂದು ಒಳ್ಳೆಯ ಒಂದು ಪರಿಹಾರ ಈ ವಿಧಾನ. ಯಾರು ಬೇಕಾದ್ರೂ ಮಾಡ್ಬೋದು, ಇದರ ಖರ್ಚೇನಿಲ್ಲ, ತುಂಬಾ ಕಡಿಮೆ ಖರ್ಚು. ಇನ್ನು ಇದರ ಒಂದು ದೊಡ್ಡ ಪ್ರಯೋಜನ ಅಂತ ಹೇಳಿದ್ರೆ ಇದರಲ್ಲಿ ಕರೆಂಟ್ ಉಳಿತದೆ. ಒಂದು ವಾರಕ್ಕೆ ನಾವು ಮೋಟರ್ ಸ್ಟಾರ್ಟ್ ಮಾಡಿದ್ರೆ ನನಗೊಂದು ಐದು ರೂಪಾಯಿ ಉಳಿದ್ರು ಕೂಡ ಒಂದು ವಾರಕ್ಕೆ ಒಂದು ಎರಡು ಯೂನಿಟ್ ಕಡಿಮೆ ಲೆಕ್ಕ ಹಾಕಿದ್ರು ಕೂಡ ಒಂದು ವಾರಕ್ಕೆ ಒಂದು ನಾಲ್ಕು ತಿಂಗಳಿಗೆ ಒಂದು ವಾರಕ್ಕೆ ಐದು ಯೂನಿಟ್ ಲೆಕ್ಕಕ್ಕೆ ಎರಡು ಯೂನಿಟ್ ಲೆಕ್ಕ ಹಾಕಿದ್ರು ಕೂಡ ಹತ್ತು ಹತ್ತು ರೂಪಾಯಿ ಆಯ್ತು. ಅದೇ ಒಂದು ತಿಂಗಳಿಗೆ ಐದು ಎರಡು ಹತ್ತು ಹತ್ತು ನಾಲ್ಕು ನಲವತ್ತು ಹಾಗೆ ಇದನ್ನು ನಾವು ಈಗ ಒಂದು ಐದಾರು ತಿಂಗಳು ಬಳಸಿದ್ರೆ ನೂರು ಕೋಟಿ ಅಲ್ಲ ಐವತ್ತು ಸಾವಿರಾರು ಕೋಟಿ ಹಣ ಉಳಿಸಬಹುದು ಈ ದೇಶದಲ್ಲಿ ಮಾಡಿದ್ರೆ.
ಅಲ್ವಾ?
ಇಪ್ಪತ್ತೈದು ಕೋಟಿ ಜನ, ಹತ್ತು ಕೋಟಿ ಜನ, ಇಪ್ಪತ್ತೈದು ಕೋಟಿ ಜನ ಈ ರೀತಿ ವ್ಯವಸ್ಥೆ ಮಾಡಿಕೊಂಡ್ರೆ ಸಾವಿರಾರು ಕೋಟಿಗಳನ್ನ ನಾವು ಉಳಿಸಬಹುದು. ಆ ಹಣವನ್ನ ಬೇರೆ ಇದಕ್ಕೆ ನಾವು ಬಳಸಿಕೊಳ್ಳಬಹುದು.
ಉಳಿಸ್ಬೋದು. ಓಕೆ,
ಆದ್ರೆ ಮಾಡುವ ಆಸಕ್ತಿ ಇರಬೇಕು, ಇಚ್ಛಾಶಕ್ತಿ ಇರಬೇಕು, ಪರಿಸರದ ಬಗ್ಗೆ ಪ್ರೀತಿ ಇರಬೇಕು, ನೀರಿನ ಬಗ್ಗೆ ಪ್ರೀತಿ ಇರಬೇಕು, ನೀರನ್ನು ಉಳಿಸುವ ಆಸಕ್ತಿ ಇರಬೇಕು. ಬೇಸಿಗೆಯಲ್ಲಿ ಒದ್ದಾಡಿ ಜಗಳ ಆಡಿ ಕೊಡಪಾನ ತಗೊಂಡು ಬಡಿದಾಡುವುದನ್ನ ಕಡಿಮೆ ಮಾಡ್ಲಿಕ್ಕೆ ಈ ರೀತಿ ಪ್ರತಿಯೊಬ್ಬರು ಮಾಡ್ಬೇಕು.
ಮಾಡ್ಬೋದಲ್ಲ?
ಆಗ ಇದು ನೋಡಿ ಎಲ್ಲರೂ ಮಾಡ್ಬೋದು. ಈಗ ದೊಡ್ಡ ಸಮಸ್ಯೆ ಏನಿಲ್ಲ, ದೊಡ್ಡ ತಂತ್ರಜ್ಞಾನ ತುಂಬಾ ಸಿಂಪಲ್ ಇದೆ. ಈಗ ನೀವು ಹೇಳ್ಬೋದು, ಈ ಕೊಡೆ ನೀವು ತಿರುಗಿಸಿ ನೀರು ಬರ್ತದೆ, ಕುಡಿಬೋದು.
ಹೌದು,
ನಿಮಗೆ ನೋಡಿ, ಈ ಗಿಡಗಳು ನೋಡಿ, ಇದೊಂದು ನಮ್ಮ ಒಂದು ನೀರು ನಿಲ್ಲಿಸುವ ವಿಧಾನ, ಇದು ಕೂಡ ಒಂದು ನೀರು ನಿಲ್ಲಿಸುವ ವಿಧಾನ. ಹೌದು, ಈ ಗಿಡಗಳು ಆಯ್ತು, ಹಾ ನೀರು ಬರ್ತದೆ ನಮ್ಮ ವಾಯಿಗೆ, ಈ ಗಿಡಗಳು ಇದು ಕೂಡ ಮಾಡ್ಬೋದು. ಸಿಂಪಲ್ ಅಂದ್ರೆ ಒಂದು ಐಡಿಯಾ ಬೇಕು, ಆಸಕ್ತಿ ಬೇಕು, ಇಚ್ಛಾಶಕ್ತಿ ಬೇಕು, ಹಾಗಿದ್ರೆ ಮಾತ್ರ ಸಾಧ್ಯ.
ಸಾಧ್ಯ.
ಹಾಗೆ ಮುಂದಿನ ವಿಧಾನಕ್ಕೆ ಹೋಗೋಣ.
ನಾಲ್ಕು ವಿಧಾನಗಳನ್ನು ನೋಡಿ ಆಯ್ತು, ಐದನೇದು ವಿಧಾನ ನೋಡ್ಲಿಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿ ನೋಡಿ, ಇಲ್ಲೊಂದು ಬೋರ್ಡ್ ಹಾಕಿದ್ದಾರೆ, ಇಲ್ಲೊಂದು ಬೋರ್ಡ್ ಹಾಕಿದ್ದಾರೆ ನೋಡಿ, ಪಿ ಎಂ ಕಿಸಾನ್ ಇಂಗು ಬಾವಿ, ಸೇವ್ ವಾಟರ್ ಸೇವ್ ನೇಚರ್, ನೀರು ಉಳಿಸಿ ಪರಿಸರ ಉಳಿಸಿ ಅಂತ ಹೇಳಿ ಒಂದು ಶುರು ಮಾಡಿ ಮಾಡಿದ್ದಾರೆ. ಇಲ್ಲೊಂದು ಬಾವಿ ತರ ಕಾಣ್ತಾ ಇದೆ ನಮಗೆ ಸರ್. ಇದು ಬಾವಿ ಯಾವ ತರ ಸರ್ ಇದು?
ಹಾ, ಇದು ಒಂದು ಬಂದ್ಬಿಟ್ಟು ಇದು ನಮ್ಮ ಇನ್ನೊಂದು ಮುಖ್ಯವಾದ ವಿಧಾನ, ಇತ್ತೀಚೆಗೆ ನಾವು ಮಾಡಿರುವಂತದ್ದು ತುಂಬಾ ಒಳ್ಳೆಯ ವಿಧಾನ. ಹಾ ವಿಧಾನ ಇದು ಅಂತ ಹೇಳಿದ್ರೆ ಇದು ನಾವು ಇಂಗು ಬಾವಿ ಮಾಡಿದ್ದೀವಿ. ಎಲ್ಲಾ ಕಡೆಗಳಲ್ಲಿ ನೀವು ಇಂಗು ಗುಂಡಿ, ಸಣ್ಣ ಸಣ್ಣ ಮಾದರಿ, ದೊಡ್ಡ ದೊಡ್ಡ ಮಾದರಿ ನೋಡಿದ್ರೆ, ಆದ್ರೆ ನಾವಿಲ್ಲಿ ಇಂಗು ಬಾವಿನ ಮಾಡಿದ್ದೇವೆ. ಇದರ ಒಂದು ಆ, ಇದು ಡೈಮೆನ್ಷನ್ ಏನು ಅಂತ ಹೇಳಿದ್ರೆ ಆರೂವರೆ ಅಡಿ ಆಳ ಇದೆ, ಏಳು ಏಳುವರೆ ಅಷ್ಟು ಡಯ ಇದೆ, ವ್ಯಾಸ ಇದೆ. ಇದರಲ್ಲಿ ಒಂದು ಹೆಚ್ಚು ಕಡಿಮೆ ಅಂತ ಹೇಳಿದ್ರೆ ಏಳರಿಂದ ಎಂಟು ಸಾವಿರ ಲೀಟರ್ ಹಿಡಿಯುತ್ತದೆ. ಫೈವ್ ಎಸ್ ಲೆಕ್ಕಾಚಾರದ ಪ್ರಕಾರ ಇದರಲ್ಲಿ ಒಂದು ಏಳರಿಂದ ಎಂಟು ಸಾವಿರ ಲೀಟರ್ ನೀರು ಹಿಡಿಯುತ್ತದೆ, ಒಂದು ಸಲ ಹಿಡಿಯುತ್ತದೆ.
ಹಿಡಿತದಲ್ಲ?
ಹಾಗೆ ಇದಕ್ಕೆ ತಗುಲಿದ ವೆಚ್ಚ ಅಂತ ಹೇಳಿದ್ರೆ ಒಂದು ಹತ್ತು ಹನ್ನೊಂದು ಹನ್ನೆರಡು ಸಾವಿರ ಆಗಿದೆ.
ಹಾ, ಓಕೆ,
ಯಾಕಂತ ಹೇಳಿದ್ರೆ ಇದರಿಂದ ಬಹಳ ಒಂದು ಕಾನೂನು ಒಂದು ಆಸೆ ಇತ್ತು, ಇದೊಂದು ಒಂದು ಇಂಗು ಬಾವಿ ಮಾಡ್ಬೇಕು ಅಂತ.
ಹ್ಮ್, ಓಕೆ ಓಕೆ,
ನೋಡಿ, ಅಲ್ಲಿ ಬಾವಿ ಇದೆ, ಇಲ್ಲಿ ಇಂಗು ಬಾವಿ ಇದೆ. ಇದಕ್ಕೆ ಇಂಗುವ ನೀರು ಅದಕ್ಕೆ ಹೋಗ್ತದೆ, ಮತ್ತೆ ಅಲ್ಲಿ ಇಂಗುವಂತ ನೀರು ಅದಕ್ಕೂ ಕೂಡ ಬಾವಿಗೆ ಅಂತರ್ಜಲ ಆಗ್ತದೆ.
ಹಾ, ಓಕೆ,
ಇನ್ನು ಇಂಗು ಗುಂಡಿಗಳ ಮೂಲಕ ಹೋಗ್ತದೆ, ಮರದ ಮೂಲಕ ಹೋಗ್ತದೆ, ಗದ್ದೆಯ ಮೆಥಡ್ ಮೇಲೆ ಹೋಗ್ತದೆ. ಈ ಎಲ್ಲ ಮೆಥಡ್ಗಳ ಮೂಲಕ ನೀರು ಹೋಗಿ ಅಂತರ್ಜಲ ಜಾಸ್ತಿ ಆಗದಿರ್ತದ, ಖಂಡಿತ ಹಾಗೆ ಆಗ್ತದೆ. ಇದಕ್ಕೆ ಹನ್ನೊಂದು ಸಾವಿರ ರೂಪಾಯಿ ಖರ್ಚಾಗಿದೆ. ಇದಕ್ಕೆ ನಾವು ನಿಮಗೆ ಹೇಳ್ಬೋದು, ಬೋರ್ಡ್ ಯಾಕೆ ಹಾಕಿದ್ದೀರಾ, ಇದು ಅವಶ್ಯಕತೆ ಏನು ಅಂತ. ಈ ಬೋರ್ಡ್ ಯಾಕೆ ಹಾಕಿದ್ದೆ ಅಂತ ಹೇಳಿದ್ರೆ, ಇದು ನಾವು ಪಿ ಎಂ ಕಿಸಾನ್ ಸಮ್ಮಾನದಿಂದ ಬರುವಂತ ಹಣವನ್ನು ಬಳಸಿಕೊಂಡು ಈ ಇಂಗು ಬಾವಿ ರಚನೆ ಮಾಡಿದ್ದೇವೆ.
ಆ ಹಣವನ್ನ ಬಳಸಿಕೊಂಡು ಅದಕ್ಕೆ ನಾವು ಪಿ ಎಂ ಕಿಸಾನ್ ಇಂಗುಬಾವಿ, P M Kisan recharge well ಅಂತ ಇಟ್ಟಿದ್ದೇವೆ ಹೆಸರು. ಬಹಳಷ್ಟು ಜನಗಳು ಬರ್ತಾರೆ, ನೋಡ್ತಾರೆ, ಅವರಿಗೆ ಒಂದು ಮಾಹಿತಿ ಆಗ್ಬೇಕು, ಜೊತೆಗೆ ಪ್ರೇರಣೆ ಆಗ್ಬೇಕು. ಸರ್ಕಾರ ಕೊಟ್ಟಂತ ಹಣವನ್ನ ನಾವು ಈ ರೀತಿ ಬಳಸಿಕೊಂಡು ನಮ್ಮ ಅಂತರ್ಜಲವನ್ನು ವೃದ್ಧಿ ಮಾಡಿಕೊಳ್ಳಿಕ್ಕೆ ತುಂಬಾ ಸಾಧ್ಯತೆ ಇದೆ. ಇದು ಇಂಗು ಬಾವಿಗೂ ಕೂಡ ತುಂಬಾ ನೀರು ಇಂಗಿಸ್ತದೆ. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಜಯಲಲಿತಾ ಅವರು ತಮಿಳುನಾಡಿನಲ್ಲಿ ಇಂಗು ಬಾವಿಗಳನ್ನ ಚಾಲೂ ಮಾಡಿದ್ರು. ಆಗ ಚೆನ್ನೈನಲ್ಲಿ, ಮೆಡ್ರಾಸ್ನಲ್ಲಿ ಅಂತರ್ಜಲ ಮಟ್ಟ ತುಂಬಾ ಮೇಲೆ ಹೋಗಿದೆ. ಅದಕ್ಕೆ ರಿಪೋರ್ಟ್ ಇದೆ, ಮಾಹಿತಿ ದಾಖಲೆಗಳಿದೆ. ಹೀಗೆ ಮಾಡುದು ಕೂಡ ಒಂದು ಒಳ್ಳೆಯ ವಿಧಾನ, ತುಂಬಾ ಒಳ್ಳೆಯ ವಿಚಾರ. ಸ್ವಲ್ಪ ಖರ್ಚಾಗ್ತದೆ, ಸ್ವಲ್ಪ ಕಷ್ಟ ಆಗ್ತದೆ. ನಾವು ಸ್ವಲ್ಪ ಚಂದ ಮಾಡಿದ್ವಿ, ಕಲ್ಲೆಲ್ಲ ಕಟ್ಟಿ ಸಿಮೆಂಟ್ ಎಲ್ಲ ಹಾಕಿ ಮಾಡಿದ್ದೇವೆ. ಯಾರು ಯಾರು ಮಾಡುವುದಿಲ್ಲ. ಸ್ವಲ್ಪ ಗೋಣಿ ಹಾಕಿದ್ದೀವಿ, ಇದು ನೀರಿನ ಹನಿ ಈಗ ಕಲ್ಲು ಹಾಳಾಗ್ತದೆ ನೋಡಿ, ಕಲ್ಲು ನಿಮ್ಗೆ ನೋಡಿ ಹೀಗೆ ತುಂಬಾ ಕಷ್ಟ ಇದೆ ಮಾಡ್ಲಿಕ್ಕೆ.
ಹ್ಮ್ ಹ್ಮ್ ಹ್ಮ್
ಇದೆಲ್ಲ ಯಾರು ಮಾಡುವುದಿಲ್ಲ, ನೀರು ಇರ್ತಿಲ್ಲ ಹಾಗೆ. ಇದೊಂದು ಬಹಳ ಒಂದು ಅದ್ಭುತವಾದ ವಿಚಾರ, ವಿಷಯ ಮತ್ತು ವಿಧಾನ ಅಂತ ಹೇಳ್ಬೋದು. ನೋಡಿ ಅಲ್ಲಿ ನೋಡಿ ನೋಡಿ, ಆ ಭಾಗದಲ್ಲಿ ಬೀಳುವ ಮಳೆಯ ನೀರು ನೋಡಿ, ಆ ಭಾಗದಲ್ಲಿ ಬೀಳುವ ಮಳೆಯ ನೀರು ಎಲ್ಲ ಬಂದು ಸಂಗ್ರಹಣೆ ಆಗ್ತದೆ ನೋಡಿ. ಈ ಕಡೆ ಈ ಕಡೆ ನೋಡ್ಬೋದು. ಅದೇ ನಾನು ಹೇಳಿದಲ್ಲ, ನಿಮ್ಗೆ ಒಂದು ಒಳ್ಳೆ ಅವಕಾಶ ಇದೆ ನೋಡ್ಲಿಕ್ಕೆ, ಯಾರಿಗೂ ನೋಡ್ಲಿಕ್ಕೆ ಅವಕಾಶ ಸಿಗ್ಲಿಲ್ಲ.
ನೋಡಿ, ಗುಡ್ಡೆಯಿಂದ ಮಳೆ ನೀರು ಬರ್ತದೆ, ಅಲ್ಲೆಲ್ಲ ಆಗಿ ಬರ್ತದೆ. ನೋಡಿ ಹೇಗೆ ಇದು ಬೀಳ್ತಾ ಇದೆ ಅಂತ ಹೇಳಿ ಬಾವಿಗೆ ಬಂದು ಬೀಳ್ತಾರೆ. ಅಂದ್ರೆ ಇಡೀ ಗುಡ್ಡೆಯಲ್ಲಿ ಸಂಗ್ರಹ ಆಗಿರುವಂತಹ ನೀರು ಒಂದೊಂದೇ ದಾರಿಯ ಮೂಲಕ ಅದನ್ನು ಮಾಡಿ ವ್ಯವಸ್ಥೆ ಮಾಡಿ ಅದನ್ನ ನೀರನ್ನ ಬಾವಿಗೆ ಇಲ್ಲಿ ಇಳಿಸುವಂತ ಕೆಲಸ. ಅಂದ್ರೆ ಇದು ಕೃತಕವಾದಂತಹ ಬಾವಿಯ ನಿರ್ಮಾಣ ಗುಡ್ಡೆಯ ಭಾಗದಲ್ಲಿ.
ಹೌದು ಹೌದು
ನೋಡಿ, ಹಾಗಾದ್ರೆ ಇಡೀ ಭೂಮಿಯಲ್ಲಿ, ಇವರ ಭೂಮಿಯಲ್ಲಿ ಎಷ್ಟು ನೀರಿನ ಅಂಶ ಇರ್ಬೋದು ಅನ್ನೋದನ್ನ ನಾವು ಯೋಚನೆ ಮಾಡಬೇಕು. ಯಾವ ಕಾಲಕ್ಕೂ ಮುಂದಿನ ಹತ್ತಾರು ಪೀಳಿಗೆಯ ಕಾಲಕ್ಕೂ ಇವರು ಉಳಿಸಿ ಬೆಳೆಸುವಂತಹ ನೀರನ್ನು ಕೊಡುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸರ್, ಈಗ ನೀವು ಇಲ್ಲಿ ಮಾಡ್ತಾ ಇರುವಂತಹ ಕೆಲಸ ಪಕ್ಕದ ಜಮೀನವರಿಗೆ ಹೆಲ್ಪ್ ಆಗ್ತದಾ?
ಹೌದು, ಖಂಡಿತವಾಗಿಯೂ ನಾವು ಮಾಡುವಂಥದ್ದು ನನಗೊಬ್ಬರಿಗಲ್ಲ, ಇದು ಎಲ್ಲ ಕಡೆಗೂ ಎಲ್ಲರಿಗೂ ಹೋಗ್ತದೆ, ಸ್ಪ್ರೆಡ್ ಆಗಿ ಹೋಗ್ತದೆ.
ಹಾ
ಆದರೆ ನಾವು ಅದನ್ನ ಕ್ಲೈಮ್ ಮಾಡ್ಲಿಕ್ಕಾಗ್ಲಿ ಅಥವಾ ತೋರಿಸಿಕೊಡ್ಲಿಕ್ಕೆ ಆಗುದಿಲ್ಲ. ಇಲ್ಲಿ ಮಾಡಿದ ನೀರು ನಮಗೆ ಫಿಫ್ಟಿ ಪರ್ಸೆಂಟ್ ಸಿಕ್ಕಿದ್ರೆ ಇನ್ನು ಫಿಫ್ಟಿ ಭಾಗ ತಳಭಾಗ ಆಚೆ ಈಚೆ ಹೋಗೇ ಹೋಗ್ತದೆ.
ಹಾ ಅಂದ್ರೆ ಅಕ್ಕಪಕ್ಕದ ಜಮೀನವರಿಗೆ ಬಹಳ ಯೂಸ್ ಇದೆ.
ಆ ಪ್ರಯೋಜನ ಆಗ್ತದೆ, ಕೆಳಭಾಗದ ಜನರಿಗೂ ಕೂಡ ತುಂಬಾ ಪ್ರಯೋಜನ ಆಗ್ತದೆ.
ಸ್ನೇಹಿತರೆ, ಇಲ್ಲಿ ಮೊದಲು ಹುತ್ತ ಇತ್ತಂತೆ. ಹುತ್ತದ ಮೂಲಕ ನೀರು ಇಂಗಿಸುವಂತ ಯೋಜನೆ. ಅಂದ್ರೆ ಇದೆಲ್ಲ ಹುತ್ತದ ಜಾಗನ ಸರ್ ಇದು?
ಹೌದಾ, ಇದೆಲ್ಲ ಹುತ್ತ, ಇವೆಲ್ಲ ಕಣ್ಣಿದೆ, ಅದೆಲ್ಲ ಆ ಸ್ಟ್ರಕ್ಚರ್ ಹೋಗಿದೆ.
ಹಾ
ಅದು ಕಾಡು ಹಂದಿ ಬಂದದೆಲ್ಲ ಇದು ಹಾಳು ಎಲ್ಲ ಗುದ್ದಿ ಎಲ್ಲ ಇದು ಹೊಕ್ಕಿ ಎಲ್ಲ ಹಾಳು ಮಾಡಿದೆ.
ಹಾ
ಇದು ಇಷ್ಟು ಮಾತ್ರ ಇದೆ ಈಗ.
ಓ, ಇದು ಇಲ್ಲಿ ಸಣ್ಣದಾಗಿ.
ಇದು ಫುಲ್ ಹೌದು, ಇಲ್ಲಿ ಇಲ್ಲ, ಇಲ್ಲ ಇಲ್ಲಿ ಇಲ್ಲಿ ಫುಲ್ ಇಷ್ಟು ಎತ್ತರ ಇತ್ತು ಇತ್ತು ಹುತ್ತ ಈಗ ಇತ್ತು.
ಹಾ ಹಾ
ಅದನ್ನ ನಾವು ಇಲ್ಲಿವರೆಗೆ ತಂದು ಓಪನ್ ಮಾಡಿ ಇಲ್ಲಿವರೆಗೆ ಬಂದಿದ್ದೇವೆ. ಮತ್ತೆ ಅದರ ಕಣ್ಣುಗಳೆಲ್ಲ ಉಂಟು.
ಓಕೆ ಓಕೆ
ಓಕೆ, ನಾವು ಹುತ್ತದ ಮೂಲಕ ಕೂಡ ನೀರನ್ನ ಇಂಗಿಸ್ಲಿಕ್ಕೆ ಸಾಧ್ಯತೆ ಇದೆ.
ನೀರನ್ನ ಓ ಇದು
ಅದಕ್ಕೆ ಒಂದು ವೈಜ್ಞಾನಿಕವಾದ ಒಂದು ಕಾರಣಗಳು ಕೂಡ ಇದೆ. ಅದಕ್ಕೆ ಲಾಜಿಕ್, ಸೈನ್ಸ್ ಲಾಜಿಕ್ ಕೂಡ ಇದೆ, ಅದನ್ನು ಹೇಳ್ತೇನೆ.
ಹಾ
ಇದು ನೋಡಿ, ಹುತ್ತ ಅಂತ ಹೇಳಿ ಸಾಮಾನ್ಯವಾಗಿ ತಿಳ್ಕೊಳ್ಳುವಂತದ್ದು ಅದರಲ್ಲಿ ಗೆದ್ದಲು ಇರ್ತದೆ, ಈ ಗೆದ್ದಲು ಹುತ್ತವನ್ನು ಕಟ್ಟುವಂತದ್ದು, ಆಮೇಲೆ ಹಾವು ಇರ್ತದೆ ಅನ್ನುವಂಥ ಒಂದು ಭಯದ ವಾತಾವರಣ ಇದೆ.
ಹಾ
ಆಕ್ಚುಲಿ ಹುತ್ತವನ್ನ ಹಾವು, ಗೆದ್ದಲುಗಳು ಹುತ್ತವನ್ನ ಕಟ್ಟಬೇಕಾದ್ರೆ ಎಲ್ಲಿಂದ ಮಣ್ಣು ತರ್ತದೆ, ಯಾವ ರೀತಿಯ ಮಣ್ಣು ತರ್ತದೆ, ಇದು ಬಹಳ ಮುಖ್ಯ ಆಗ್ತದೆ.
ಓಕೆ
ಹುತ್ತವನ್ನ ಕಟ್ಟಬೇಕಾದ್ರೆ ಗೆದ್ದಲುಗಳು ಎಲ್ಲಿ ನೀರಿನ ಅಂಶ ಇದೆ, ಎಲ್ಲಿ ನೀರಿನ ಅಂಶ ಇದೆ ಅಲ್ಲಿ ತಳಭಾಗಕ್ಕೆ ಹೋಗಿ ಅಲ್ಲಿಂದ ಮಣ್ಣನ್ನು ದೊಡ್ಡ ಪ್ರಮಾಣದಲ್ಲಿ ತಂದು ಹುತ್ತವನ್ನ ಕಟ್ಟುತ್ತದೆ.
ಒಣ ಮಣ್ಣಿನಲ್ಲಿ ಕಟ್ಟಿದ್ರೆ ಹುತ್ತ ಉಳಿಯುವುದಿಲ್ಲ, ಪುಡಿ ಪುಡಿಗೆ ಹೋಗ್ತದೆ. ಅದಕ್ಕೆ ಎಲ್ಲಿ ನೀರಿನ ಅಂಶ ಇದೆ, ನೀರು ಎಲ್ಲಿದೆ, ಅಲ್ಲಿಂದ ಭೂಮಿಯ ಅಡಿಭಾಗಕ್ಕೆ ಹೋಗಿ ಅಲ್ಲಿಂದ ಮಣ್ಣನ್ನು ಮೇಲೆ ತಂದು ಹುತ್ತವನ್ನ ಕಟ್ಟುತ್ತೇವೆ. ನಾವು ಬೆಳಿಗ್ಗೆ ನೋಡಿದ್ರೆ ಏನಾದ್ರು ಇರ್ತದೆ ನೋಡಿ ಹುತ್ತಗಳು, ಹಾಗೆ ಕಟ್ಟುವಂಥದ್ದು. ಮತ್ತೆ ಇದು ಗೆದ್ದಲು ತ್ಯಜಿಸಿದಂತಹ ಹುತ್ತಗಳು. ಹಾಗಾಗಿ ಎಲ್ಲಿ ನೀರಿದೆ ಅಲ್ಲಿ ಹುತ್ತ ಇರ್ತದೆ, ಎಲ್ಲಿ ಹುತ್ತ ಇದೆ ಅಲ್ಲಿ ನೀರಿರ್ತದೆ. ಯಾಕಂದ್ರೆ ನೀರಿನ ಅಂಶ ಇರುವ ಕಡೆಯಿಂದ ಅದು ಮಣ್ಣು ತರಬೇಕು. ನೋಡಿ ಇಲ್ಲಿ ಬಾವಿ ಉಂಟು ನೋಡಿ ಹತ್ತಿರದಲ್ಲಿ.
ಹೌದು.
ಇದು ತುಂಬಾ ನಮ್ಮ ಹಿರಿಯರು ಬಹಳ ಹಿಂದೆ ಹಲವಾರು ವರ್ಷಗಳಿಂದ ಕಂಡಿರ್ತಕ್ಕಂಥ ವಿಚಾರ ಇದು.
ಈ ನೀರೆಲ್ಲ ಎಲ್ಲಿಗೆ ಹೋಗ್ತದೆ ಈಗ?
ಇದು ಬಾವಿ ಅಡಿ ಹೋಗ್ತದೆ, ಮಣ್ಣಿನ ಅಡಿ ಹೋಗ್ತದೆ, ಮಣ್ಣಿನ ಅಡಿ ಹೋಗ್ತದೆ.
ಮಣ್ಣಿನ ಅಡಿಗೆ ಹೋಗ್ತದೆ.
ಯಾಕಂದ್ರೆ ಹುತ್ತ ಕಟ್ಟಲಿಕ್ಕೆ ತುಂಬಾ ಮಣ್ಣು ತರ್ತದೆ ಭೂಮಿ ಅಡಿಯಿಂದ.
ಹೌದು
ಆ ಜಾಗ ಗ್ಯಾಪ್ ಇರ್ತದೆ ಒಳಗಡೆ, ಅದು ಇಷ್ಟು ಮೇಲೆ ಹೋಗಿರ್ತದೆ ಹುತ್ತಗಳು ಸಾಮಾನ್ಯವಾಗಿ.
ಹೌದು.
ಅಷ್ಟು ಮಣ್ಣು ಮೇಲೆ ಬಂದಾಗ ಆ ಜಾಗ ಒಳಗೆ ಗ್ಯಾಪ್ ಇರ್ತದೆ, ಮತ್ತೆ ಅಲ್ಲಿ ನೀರು ಇರ್ತದೆ.
ಹ್ಮ್ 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 ಇದೆ ಅಲ್ಲ.
ಸೊ ಹಾಗಾಗಿ ಎಲ್ಲಿ ಹುತ್ತ ಇದೆ ಅಲ್ಲಿ ನೀರಿನ ಅಂಶ ಇದೆ. ಹಾಗಾಗಿ ಹುತ್ತದ ಮೂಲಕ ಕೂಡ ಕಡಿಮೆ ಖರ್ಚಲ್ಲಿ ಏನು ಮಾಡುವುದು ಬೇಡ, ಒಂದೇ ಹೂಳುಗುಂಡಿ ಮಾಡಿ ಅದಕ್ಕೆ ಕನೆಕ್ಟ್ ಮಾಡಿ ಈ ರೀತಿ ಮಾಡಿಕೊಳ್ತಾರೆ.
ಹ್ಮ್
ಶುದ್ಧವಾದ ನೀರನ್ನು ಮಾತ್ರ ಬಿಡ್ಬೇಕು. ಇದು ಮಾಡಿದ್ರೆ ಇದು ಕೂಡ ಸುಲಭವಾಗಿ ನೀರು ಇಂಗಿಸಬಹುದು, ಏನು ಹಣ ಖರ್ಚಿಲ್ಲ, ತಲೆ ಬಿಸಿ ಮಾಡಿಕೊಳ್ಳುವುದಿಲ್ಲ.
ಓಕೆ.
ಮತ್ತೆ ಈ ಉಣ್ಣಿ ಈ ಹುತ್ತದ ಮಣ್ಣಿಗೆ ಔಷಧಿಯ ಗುಣ ಇದೆ. ಅದು ಗೆದ್ದಲು ಅದನ್ನ ಬಾಯಲ್ಲಿ ತಂದು ಕಟ್ಟಿ ತಂದು ಈ ರೀತಿ ಮಾಡಿ ಇದು ಮಾಡುವುದರಿಂದ ಅದಕ್ಕೆ ಔಷಧಿಯ ಗುಣ ಇದೆ. ಈಗ ಮೇಕಪ್ ಗಳೆಲ್ಲ ಬಳಸ್ತಾರೆ, ಆಮೇಲೆ ಬಹಳಷ್ಟು ಧಾರ್ಮಿಕ ಕಾರ್ಯಗಳಿಗೆ ಬಳಸ್ತಾರೆ ಇದನ್ನೆಲ್ಲ. ಅದಕ್ಕೆ ಬಹಳಷ್ಟು ವಿಚಾರಗಳಿದೆ. ಅದು ಬೇಡ. ನೀರಿಂಗಿಸುವುದಕ್ಕೆ ಮಾತ್ರ ಈ ರೀತಿ ನಾವು ಮಾಡಿಕೊಂಡ್ರೆ ತುಂಬಾ ಸುಲಭವಾಗಿ ನೀರನ್ನ ಇಂಗಿಸಿಕೊಳ್ಳಬಹುದು ಹುತ್ತದ ಮೂಲಕ. ಇದು ನಮ್ಮ ಆರನೆಯ ವಿಧಾನ, ಇಂಗು ಗುಂಡಿಗಳ ಮೂಲಕ ನೀರನ್ನ ಇಂಗಿಸುವಂತದ್ದು.
ಓಕೆ. ಆರನೇ ವಿಧಾನ.
ನಮ್ಮಲ್ಲಿ ಸುಮಾರು ಎಂಟರಿಂದ ಏಳು ಎಂಟು ಇಂಗು ಗುಂಡಿಗಳಿವೆ. ಅದರಲ್ಲಿ ಕೆಲವು ಸಣ್ಣದಿದೆ, ಕೆಲವು ದೊಡ್ಡದಿದೆ. ನೋಡಿ, ಅಲ್ಲಿ ಬೀಳುವಂತಹ ಮಳೆ ನೀರು ಅಲ್ಲಿಂದ ಬಂದು ಅಲ್ಲಿ ಒಂದು ಇಂಗು ಗುಂಡಿ ಇದೆ, ಅದು ತುಂಬಿದ ಮೇಲೆ ಇದಕ್ಕೆ ಬರ್ತದೆ. ಇಲ್ಲಿ ಒಂದು ಹೂಳು ಗುಂಡಿ ಇದೆ. ಈ ಹೂಳು ಗುಂಡಿಯಲ್ಲಿ ಕಸ ಮಣ್ಣು ಎಲ್ಲ ಸಂಗ್ರಹ ಆಗಿ ಶುದ್ಧ ನೀರು ಇಂಗು ಗುಂಡಿಗೆ ಹೋಗ್ತದೆ. ಇಲ್ಲಿ ನೀರು ಇಂಗುತ್ತಾ ಇದೆ. ಇದು ನೋಡಿ, ಇಂಗು ಗುಂಡಿಯ ಮೂಲಕ ನೀರು ಇಂಗಿಸುವಂತಹ ವಿಧಾನ. ಯಾಕಂದ್ರೆ ಇಂಗು ಗುಂಡಿಯನ್ನು ನಾವು ಮಾಡಿ ನೀರು ಇಂಗಿಸಬೇಕಾದ್ರೆ ಈ ರೀತಿ ಹೂಳು ಗುಂಡಿಗಳನ್ನ ಮಾಡಬೇಕು. ಆಮೇಲೆ ಇಂಗು ಗುಂಡಿಗಳನ್ನ ನಿರ್ವಹಣೆ ಮಾಡಬೇಕು. ಅದರಲ್ಲಿ ಇರುವಂತಹ ಮಣ್ಣು ಕಸವನ್ನ ತೆಗೆದು ಎರಡು ತಿಂಗಳಿಗೆ ಒಂದು ಮೂರು ತಿಂಗಳಿಗೆ ಶುದ್ಧವಾಗಿ ಮಾಡಿ ಇಟ್ಟುಕೊಂಡ್ರೆ ಮಾತ್ರ ಒಳ್ಳೆಯ ರೀತಿಯಲ್ಲಿ ನೀರು ಇಂಗುತ್ತದೆ. ಇಲ್ಲಂತ ಹೇಳಿದ್ರೆ ಈ ನೀರು ಹೋಗ್ತಾ ಇರ್ತದೆ, ತುಂಬಿ ಹೋಗ್ತದೆ, ಇಂಗುವುದಿಲ್ಲ. ಎಲ್ಲರೂ ಇಂಗು ಗುಂಡಿಗಳನ್ನ ಮಾಡ್ತಾರೆ, ಈ ಹೂಳು ಗುಂಡಿ ಮಾಡುವುದಿಲ್ಲ, ಆಮೇಲೆ ನಿರ್ವಹಣೆ ಮಾಡುವುದಿಲ್ಲ, ಕಸ ತೆಗೆಯುವುದಿಲ್ಲ, ಹೂಳು ತೆಗೆಯುವುದಿಲ್ಲ. ಹಾಗಾಗಿ ಇಂಗು ಗುಂಡಿಗಳ ಬಗ್ಗೆ ಜನಗಳಿಗೆ ಒಂದು ತಪ್ಪು ಕಲ್ಪನೆ ಇದೆ. ನೀರು ಇಂಗಿಸಲಿಕ್ಕೆ ಅದು ಅಷ್ಟು ಪ್ರಯೋಜನ ಅಲ್ಲ ಅಂತ ಜನಗಳ ತಪ್ಪು ಕಲ್ಪನೆ ಇದೆ. ಕಾರಣ ಏನು ಅಂತ ಹೇಳಿದ್ರೆ ಆ ಹೂಳನ್ನ ತೆಗೆಯುವುದಿಲ್ಲ ಯಾರುವೆ. ಹೂಳನ್ನು ತೆಗೆದು ಸ್ವಚ್ಛವಾಗಿ ನಿರ್ವಹಣೆ ಮಾಡಿ ಇಟ್ಟುಕೊಂಡ್ರೆ ಒಳ್ಳೆಯ ರೀತಿಯಲ್ಲಿ ನೀರು ಇಂಗುತ್ತಾ ಇರ್ತದೆ. ಈ ಏಳು ಆರು ಏಳು ವಿಧಾನಗಳನ್ನ ನೀವು ನೋಡಿ, ಎಲ್ಲಾ ವಿಧಾನಗಳ ಮೂಲಕವೂ ನೀರು ಹಿಂಗೆ ಹನಿ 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 ನೀರು ಕೂಡ ನಮ್ಮ ಭೂಮಿಗೆ ಇಂಗಬೇಕು. ಅದು ನನಗೆ ಗ್ರೇಟ್, ಅದು ಬಹಳ ಒಂದು ಆ, ಮಹಾ ಕೆಲಸ. ಒಂದು ಹನಿ ನೀರನ್ನು ಭೂಮಿಗೆ ಇಂಗಿಸಿದ್ರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಅದು ಬಹಳ ದೊಡ್ಡ ಒಂದು ಕಾರ್ಯ ಅಂತ ನಾನು ಭಾವಿಸ್ತೇನೆ. ಯಾಕಂದ್ರೆ ನೀರಿಲ್ಲದೆ ನಾವು ಯಾರು ಬದುಕಲಿಕ್ಕೆ ಸಾಧ್ಯ ಇಲ್ಲ, ಈ ಊಟ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಗಾಳಿ ಮರ ಯಾವುದೂ ಇರುವುದಿಲ್ಲ. ಹಾಗೆ ನೀರಿಗೆ ಬಹಳ ಮಹತ್ವ ಇದೆ ಈ ಭೂಮಿ ಮೇಲೆ. ನಮಗೆ ಮಾತ್ರ ಅಲ್ಲ, ಪ್ರಾಣಿ ಪಕ್ಷಿ ಜೀವಜಾಲ ಎಲ್ಲದಕ್ಕೂ ನೀರಿನ ಅವಶ್ಯಕತೆ ಬಹಳವಾಗಿದೆ, ಅಗತ್ಯವಾಗಿದೆ, ಅನಿವಾರ್ಯವಾಗಿದೆ.
ಇದೇನು ಸರ್ ಇದು? ಮಂತ್ರಿ ಸಮ್ಮಾನ್ ಫ್ರೀ.
ಆ ಆ ಇದು ಹುತ್ತನ ಹೆಸರಿಟ್ಟಿದ್ದಾರೆ.
ನೀವು ಮಂತ್ರಿಗಳ ಹೆಸರುಗಳಿರ್ಬೋದು, ಪ್ರಧಾನಮಂತ್ರಿ ಇರ್ಬೋದು, ಮತ್ತೆ ಬೇರೆ ಬೇರೆ ಜನಗಳ ಹೆಸರುಗಳಿರ್ಬೋದು, ಮುಖ್ಯಮಂತ್ರಿಗಳು, ಪ್ರಧಾನಮಂತ್ರಿಗಳು, ಎಂ ಎಲ್ ಎಗಳೆಲ್ಲ.
ಹಾ,
ಆದ್ರೆ ನಾವು ಮರಕ್ಕೆ ಹೆಸರಿಟ್ಟಿದ್ದೇವೆ ಮಂತ್ರಿಗಳ ಹೆಸರು.
ಇದು ಮರದ ಮಂತ್ರಿ,
ಇದು ಹೌದು, ಇದು ಮಂತ್ರಿ ಸಮ್ಮಾನ್ ಟ್ರೀ ಅಂತ.
ಮಂತ್ರಿ ಸಮ್ಮಾನ್ ಟ್ರೀ. ಏನ್ ಸರ್ ಇದು ಮಂತ್ರಿ ಅಂತ ಯಾಕೆ ಬಂದಿರುತ್ತೆ?
ಯಾಕೆಂದ್ರೆ ನಮ್ಗೆ ನೀರಿನ ವಿಷಯದಲ್ಲಿ ಜಲ ಸಂರಕ್ಷಣೆ ಕೆಲಸಗಳನ್ನು ನಾವು ಮಾಡಿದ್ರಿಂದ ನಮ್ಗೆ ಒಂದು ಹತ್ತು ವರ್ಷಗಳ ಹಿಂದೆ ಬಂಟ್ವಾಳದಲ್ಲಿ ಒಂದು ಕಾರ್ಯಕ್ರಮದ ಸನ್ಮಾನ ಮಾಡಿ ನಮಗೆ ಮಂತ್ರಿಗಳು ಅವರ ಮಂತ್ರಿಗಳು ನಮಗೆ ಈ ಒಂದು ಮರ, ಈ ಒಂದು ಗಿಡವನ್ನು ಕೊಟ್ಟಿದ್ರು, ಸಣ್ಣ ಗಿಡ ಕೊಟ್ಟಿದ್ರು.
ಹಾ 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 ಹಾ
ಸೊ ಆ ಗಿಡವನ್ನು ನಟ್ಟು ನಾನು ಬಹಳ ಕಷ್ಟಪಟ್ಟು ಬೆಳೆಸಿದೆ. ಮತ್ತೆ ಹಾಗೆ ಬೆಳೆದಿಲ್ಲ ಸುಲಭ. ಹಾಗೆ ಬೆಳೆಸುವಾಗ ತುಂಬಾ ಚೆನ್ನಾಗಿ ಆರೈಕೆ ಮಾಡಿ ನೋಡಿಕೊಂಡು ಬೆಳೆಸ್ತಾ ಇದ್ದೇನೆ.
ಹ್ಮ್
ಯಾಕಂದ್ರೆ ಜನಗಳಿಗೆ ನೋಡ್ಲಿಕ್ಕೆ ಒಂದು ವಿಶೇಷವಾಗಿರ್ಲಿ ಅಂತ ಹೇಳಿ ಅದಕ್ಕೊಂದು ಹೆಸರಿಟ್ಟು ಮಂತ್ರಿ ಸಮ್ಮಾನ್ ಟ್ರೀ ಅಂತ ಹೆಸರಿಟ್ಟು ಒಂದು ಬೋರ್ಡ್ ಹಾಕಿ ಇದನ್ನ ನಾವು ಪಾಲನೆ ಮಾಡ್ತಾ ಇದ್ದೇವೆ.
ಹಾ
ಈ ರೀತಿ ಇದು ನಾವು ಈ ಇದು ಈ ಈಜಿನ ಅಂತ ಹೇಳ್ತೇವೆ ಕನ್ನಡ, ಹಾ ಅದರ ಗಿಡ.
ಹಾ ಇದು ಎಂತ ಗಿಡ ಇದು ಆಕ್ಚುಲಿ? ಈಗಿನ ಈಗಿನ ಹಾ
ಇದು ಕೂಡ ಒಳ್ಳೆ ಇದರದ ಆಹಾರ ಮಾಡ್ಲಿಕ್ಕೆ ಆಗ್ತದೆ, ಒಳ್ಳೆ ಗಾಳಿ ಬರ್ತದೆ, ಇದು ಎಲೆಗಳನ್ನು ಪರಿಮಳ ಇದೆ, ಒಳ್ಳೆಯ ಒಂದು ಮರ.
ಒಳ್ಳೆ ಪರಿಮಳ ಇದೆ. ಹಾ, ಭಾರಿ ಚೆನ್ನಾಗಿ ಪರಿಮಳ ಇದೆ ಈಗಿನ.
ಹೌದು, ಯಾಕೆಂದರೆ ನಾವು ಮರಗಳನ್ನು ನಡುವಾಗ ಅಲ್ಲಿ ಇಲ್ಲಿ ಕಾಟಾಚಾರಕ್ಕೆ ನಡುವಂತದ್ದಲ್ಲ.
ಹಾ,
ವಿಷಯ ಹೇಳಿದ್ರೆ ಒಂದು ಮರವನ್ನು ನಡಬೇಕಾದ್ರೆ ಆ ಮರದ ಆಯುಷ್ಯದ ಬಗ್ಗೆ ಎಷ್ಟು ವರ್ಷಗಳ ಕಾಲ ಆ ಮರ ಬದುಕಿ ಬಾಳಿ, ಆ ಮರದ ಬದುಕು ಈ ಪ್ರಕೃತಿಗೆ ಗಾಳಿಯನ್ನು ಕೊಡ್ತದೆ, ಕಾರ್ಬನ್ ಡೈಆಕ್ಸೈಡ್ ತೆಗೆದುಕೊಳ್ತದೆ. ಇದನ್ನು ನಾವು ಆಲೋಚನೆ ಮಾಡಿ ನಡಬೇಕು. ದೂರದೃಷ್ಟಿಯಿಂದ ನಾವು ಮರವನ್ನು ನಡಬೇಕು. ರಸ್ತೆ ಬದಿಯಲ್ಲಿ ಯಾವುದೇ ಕಾರಣಕ್ಕೆ ಇವತ್ತಿನ ಸಂದರ್ಭದಲ್ಲಿ ಮರಗಳನ್ನು ನಡೆಯಲೇಬಾರದು.
ಹೌದು.
ಹಾಗೆಲ್ಲ ನೋಡಿ, ಮತ್ತೆ ಇದು ಜನಗಳಿಗೆ ಪ್ರೇರಣೆ ಆಗ್ಬೇಕು. ನಮ್ಮಲ್ಲಿ ಬಹಳಷ್ಟು ವಿದ್ಯಾರ್ಥಿಗಳು ಬರ್ತಾರೆ, ಕಾಲೇಜಿನವರು ಬರ್ತಾರೆ, ಯೂನಿವರ್ಸಿಟಿ ಬರ್ತಾರೆ, ಬಹಳಷ್ಟು ಜನ ನರೇಗಾ ತಂಡದವರು ಬರ್ತಾರೆ, ಹಾಗೆ ಬಹಳಷ್ಟು ಜನ ಬರ್ತಾರೆ.
ಹ್ಮ್
ಹಾಗೆ ಬಂದವರಿಗೆಲ್ಲ ಈ ವಿಚಾರಗಳನ್ನು ನಾವು ಹೇಳ್ತೇವೆ. ಅದರಲ್ಲಿ ಯಾರೋ ಒಬ್ಬ ಒಂದೊಂದು ವಿಚಾರ ಮಾಡಿದ್ರು ಕೂಡ ನಾವು ಮಾಡಿದ ಕೆಲಸ ಗ್ರೇಟ್, ಸಾರ್ಥಕ ಅನ್ನುವಂಥ ಭಾವನೆ.
ಸಾರ್ಥಕ ಸಾರ್ಥಕ.
ಹಾಗೆ ದಯವಿಟ್ಟು ಎಲ್ಲರೂ ಕೂಡ ಒಂದೊಂದು ಮನೆ ಅಕ್ಕಪಕ್ಕದಲ್ಲಿ, ಮನೆಯಿಂದ ದೂರ, ರಸ್ತೆಯಿಂದ ದೂರದಲ್ಲಿ ಮರಗಳನ್ನ ಬೆಳೆಸಿ.
ಓಕೆ,
ನಮ್ಮ ಜಾಗತಿಕ ತಾಪಮಾನ ಜಾಸ್ತಿ ಆಗ್ತಾ ಇದೆ, ಮಳೆ ಈ ರೀತಿ ಅತಿಯಾಗಿ ಬರ್ತದೆ, ಬರೋದಿಲ್ಲ. ಇದಕ್ಕೆಲ್ಲ ಕಾರಣಗಳು ಅಂತ ಹೇಳಿದ್ರೆ ಪರಿಸರದ ನಾಶ. ಆ ಒಂದು ದೃಷ್ಟಿಯಿಂದ ನಾವೆಲ್ಲರೂ ಕೂಡ ಸ್ವ ಇಚ್ಛೆಯಿಂದ ಸರ್ಕಾರದ ಮಾಹಿತಿಗೋಸ್ಕರ ಅಥವಾ ಅಥವಾ ಅವ್ರು ಹೇಳ್ತಾರೆ ಇವರು ಹೇಳ್ತಾರೆ ಅಂತ ಶೋಗೆ ಮಾಡುವುದು ಬೇಡ.
ಹೌದು.
ನಾವು ಸ್ವ ಇಚ್ಛೆಯಿಂದ ಸ್ವಯಂ ಪ್ರೇರಣೆಯಿಂದ ಮರಗಿಡಗಳನ್ನು ನಟ್ಟು, ಕಡಿಮೆ ನಟ್ಟರು ಸಾಕು, ಅದನ್ನ ದೀರ್ಘಕಾಲ ಬೆಳೆಸ್ಬೇಕು.
ಓಕೆ,
ಈಗ ಏನಾಗಿದೆ, ಆರ್ಥಿಕತೆ ತುಂಬಾ ಮೇಲೆ ಹೋಗಿದೆ, ಜನರ ಜೇಬಿಗೆ ದುಡ್ಡು ಬಂದಿದೆ, ಗದ್ದೆಗಳು ಮಾಯವಾಗಿದೆ, ನೀರು ಇಂಗಿಸುವ ಪ್ರಮಾಣ ಭೂಮಿಯ ಮೇಲೆ ನೀರ್ ಮೇಲೆ ಎಲ್ಲಿ ನೀರು ನಿಲ್ಲುವಂತಹ ವ್ಯವಸ್ಥೆಗಳು ಇಲ್ಲ. ಹಾಗಾಗಿ ನಾನು ಇದನ್ನು ಆ ನೀರು ಗದ್ದೆಯ ಒಂದು ಕಾನ್ಸೆಪ್ಟ್ ಕಲ್ಪನೆಯಲ್ಲಿ ಈ ರೀತಿ ನಾವು ಮನೆ ಅಂಗಳದಲ್ಲಿ ಕೂಡ ಬಿದ್ದಂತಹ ನೀರು ಹೊರಗಡೆ ಹರಿದು ಹೋಗುವುದನ್ನು ತಡೆಯಲು ಈ ರೀತಿ ಮಾಡಿ ಒಂದು paddy field paddy field water method ಅನ್ನುವಂಥ ಒಂದು ವಿಧಾನದಲ್ಲಿ ನಾವು ಇದನ್ನು ಮಾಡ್ತಾ ಇದ್ದೇವೆ. ಇದರಲ್ಲಿ ಬೀಳುವಂತಹ ನೀರು ಇಲ್ಲಿ ಸಂಗ್ರಹಣೆ ಆಗ್ತದೆ. ಇದಕ್ಕೆ ಸ್ವಲ್ಪ ಕೆಲಸ ಕೂಡ ಆಗಿದೆ, ಗೋಣಿಯಲ್ಲಿ ಹಾಕ್ಲಿಕ್ಕೆ ಇದೆ. ಅದಕ್ಕೆ ಕಸ ಮಳೆ ಬಂದು ಈ ಗಡೆಯಲ್ಲಿ ಕಸ ತುಂಬಿಕೊಳ್ಳುದು, ಅದೇ ತುಂಬಿಕೊಳ್ತದೆ. ಅದೇ ತುಂಬಿಕೊಂಡಾಗ ನಾವು ತೆಗಿಲಿಕ್ಕೆ ಬರುವುದಿಲ್ಲ, ನಾವು ತುಂಬಿಕೊಂಡು ಹೋಗ್ತದೆ. ಆ ಮತ್ತೆ ಗೋಣಿ ಹಾಕಿ ನೀರು ನಿಲ್ತದೆ. ಮತ್ತೆ ಈ ಕಡೆ ಒಂದು ಶೀಟ್ ಇಟ್ಟರೆ ಇನ್ನೂ ನೀರು ಬರ್ತದೆ. ಹಾಗೆ ನಮ್ಮ ಅಂಗಳದಲ್ಲಿ ಬೀಳೋ ಮಳೆ ನೀರನ್ನ ಈ ರೀತಿಯಾಗಿ ಮಾಡಿ ನಮಗೆ ಇಂಗಿಸಲಿಕ್ಕೆ ಸಾಧ್ಯತೆಗಳಿವೆ. ಇದು ಕೂಡ ಬಹಳ ಸುಲಭ, ಎಲ್ಲರೂ ಮಾಡಬೇಕು. ಯಾಕಂದ್ರೆ ಅಂಗಳಕ್ಕೆ ಇಂಟರ್ಲಾಕ್ ಹಾಕೋದ್ರಿಂದ ಮಳೆ ನೀರು ಸರಾಗವಾಗಿ ಹರಿದು ಹೋಗ್ತದೆ, ಭೂಮಿಗೆ ಇಂಗುವುದಿಲ್ಲ. ಸಾಧ್ಯವಾದಷ್ಟು ನಾವು ಅಂಗಳವನ್ನು ಹಾಗೆ ಬಿಟ್ಟು ಕೂಡ ನೀರು ಇಂಗುತ್ತದೆ. ಮತ್ತೆ ಇನ್ನು ಹೀಗೆ ಮಾಡಿದ್ರೆ ಆ ಓಡುವ ನೀರನ್ನು ಸ್ವಲ್ಪ ಹಿಡಿದಿಟ್ಟುಕೊಂಡಾಗ ಅದು ಭೂಮಿಗೆ ಹೋಗಬೇಕಲ್ಲ, ದಾರಿಯನ್ನ ಬಂದು ಮಾಡ್ತಾರೆ, ತಪ್ಪಿಸಿಕೊಳ್ಳಿಕ್ಕೆ ಭೂಮಿಯ ಒಳಗಡೆ ಹೋಗೇ ಹೋಗ್ತದೆ. ಸೊ ಹಾಗೆ ಈ ರೀತಿ ಕೂಡ ನಾವು ಮಾಡ್ಲಿಕ್ಕೆ ಅವಕಾಶಗಳಿದೆ, ಮಾಡ್ಬೋದು, ಒಳ್ಳೆಯದು. ನಾನು ಆಗಲೇ ಹೇಳಿದ ಹಾಗೆ ಒಂದು ಹನಿ ಮಳೆ ನೀರು ಭೂಮಿಯ ಅಡಿಗೆ ಹೋದ್ರೂ ಕೂಡ ನಾವು ಮಾಡಿದ ಕೆಲಸ ಸಾರ್ಥಕ.
ಈ ಎಲ್ಲಾ ವಿಧಾನಗಳಿಂದ ಲಕ್ಷಗಟ್ಟಲೆ ಲಕ್ಷ ಲಕ್ಷ ಲೀಟರ್ಗಳು ಭೂಮಿಯ ಅಡಿಗೆ ಹೋಗಿ ಅಂತರ್ಜಲ ಯಾವ ಮಟ್ಟದಲ್ಲಿ ಜಾಸ್ತಿ ಆಗಬಹುದು, ಇದರಲ್ಲಿ ಎಷ್ಟು ಜನದ ಸಂಗ್ರಹ ಆಗಬಹುದು ಅನ್ನುವಂಥದ್ದು ನಾವು ಆಲೋಚನೆ ಮಾಡಬೇಕಾಗ್ತದೆ.
ಡೇವಿಡ್ ಅವರು ಎರಡು ವಿಶ್ವ ದಾಖಲೆಗಳನ್ನ ಬರೆದಿದ್ದಾರೆ. ನಿಮಗೆ ರೆಕಾರ್ಡ್ ಆಗಿದೆ ಅಂತ ಕೇಳಲ್ಪಟ್ವಿ, ಹೇಗೆ ಸರ್ ಇದು?
ಹೌದು, ಖಂಡಿತ ಖಂಡಿತ ಒಂದು. ಯಾಕಂತ ಹೇಳಿದ್ರೆ ನಾವು ಏನನ್ನೇ ಮಾಡಿದ್ರೆ ಅದಕ್ಕೊಂದು ಸರ್ಟಿಫಿಕೇಶನ್ ಬೇಕಾಗ್ತದೆ. ನಾವು ಏನನ್ನೇ ಮಾಡಿದ್ರು ಅದನ್ನ ಜನಗಳಿಗೆ ತಿಳಿಸ್ಬೇಕಾದ್ರೆ ನಾವು ಇಷ್ಟು ಮಾಡಿದೀವಿ ಅನ್ನುವಂಥ ಒಂದು ಸರ್ಟಿಫಿಕೇಟ್ ಬೇಕಾಗ್ತದೆ, ಒಂದು ರೆಕಗ್ನಿಷನ್ ಬೇಕಾಗ್ತದೆ, ಒಂದು ಸಂಸ್ಥೆ ಕೊಡಬೇಕಾಗ್ತದೆ. ಅದು ವಿಶ್ವ ಮಟ್ಟದಲ್ಲಿ ಇದ್ರೆ ಇನ್ನೂ ಒಳ್ಳೇದು. ಯಾಕಂತ ಹೇಳಿ ನಾವು ಮೊದಲು ಆರು ವಿಧಾನ ಮಾಡಿದಾಗ golden book of world record ಅಲ್ಲಿ ನಾವು ಈ ಒಂದು ಎಲ್ಲ ಆರು ವಿಧಾನಗಳನ್ನ ಮಾಡಿ ಒಂದು ನಮಗೆ ಒಂದು world record certificate record award ನಮಗೆ ಕೊಟ್ಟಿದ್ದಾರೆ. ಅದು ನಂತರ ಇತ್ತೀಚೆಗೆ ಕಳೆದ ವರ್ಷದಲ್ಲಿ ಇನ್ನೂ ಅದರ ವಿಧಾನಗಳನ್ನ ಜಾಸ್ತಿ ಮಾಡಿದ್ದೇವೆ. ಆ ಜಾಸ್ತಿ ಆದ ಇನ್ನೂ ಎಂಟು ವಿಧಾನಗಳನ್ನು ಇನ್ನೊಂದು ವರ್ಲ್ಡ್ ರೆಕಾರ್ಡ್ ಮಾಡಿದ್ದೀವಿ. ಹಾಗೆ ನಮ್ಮ ಹೆಸರಿಗೆ ಈ ಜಲ ಸಂರಕ್ಷಣೆಯ ವಿಚಾರದಲ್ಲಿ ಎರಡು ವರ್ಲ್ಡ್ ರೆಕಾರ್ಡ್ ಇದೆ, ಎರಡು ವಿಶ್ವ ದಾಖಲೆಗಳಿದೆ. ಯಾಕಂತ ಹೇಳಿದ್ರೆ ನಮ್ಮ ಜನಗಳಿಗೆ ವಿಶ್ವ ದಾಖಲೆ ಬಗ್ಗೆ ಗೊತ್ತು, ಆಸಕ್ತಿ ಇದೆ. ಆದ್ರೆ ಕ್ರಿಕೆಟ್ ನಲ್ಲಿ ವಿಶ್ವ ದಾಖಲೆ ಮಾಡಿದ್ರೆ ಮಾತ್ರ ಜನಗಳು ನಮ್ಮನ್ನು ಗುರುತಾರೆ ಹೊರತು ಈ ನೀರಿನೆಲ್ಲ ವಿಶ್ವ ದಾಖಲೆ ಮಾಡಿ ಜನರಿಗೆ ಆಸಕ್ತಿ ಇದೆ, ಕೆಲವರಿಗೆ, ಎಲ್ಲರಿಗಲ್ಲ, ಸ್ವಲ್ಪ ಆಸಕ್ತಿ ಕಡಿಮೆ. ಬಹುಶಃ ನಾನು ಏನಾದ್ರು ಕ್ರಿಕೆಟ್ ನಲ್ಲಿ ವಿಶ್ವ ದಾಖಲೆ ಮಾಡಿದ್ರೆ ಇವತ್ತು ನಮ್ಮ ಮನೆಯ ಪರಿಸ್ಥಿತಿ, ನಮ್ಮ ಅವಸ್ಥೆ, ನಮ್ಮ ಒಂದು ಆರ್ಥಿಕತೆ ಯಾವ ರೀತಿ ಇರ್ತಿದೆ ಅಂತ ಒಂದು ಆಲೋಚನೆ ಮಾಡಿದ್ರೆ ಖುಷಿ ಆಗ್ತದೆ. ಹಾಗಾಗಿ ಹಣವೇ ಮುಖ್ಯ ಅಲ್ಲ, ನೀರು ಇಂಗಿಸಬೇಕು. ಮತ್ತೆ ನಮ್ಮ ವಿಚಾರಗಳು ನಮ್ಮ ವಿಚಾರಗಳು ಇಡೀ ಸ್ಥಳೀಯರಿಗೆ, ಇಡೀ ಪ್ರಪಂಚಕ್ಕೆ ತಲುಪಬೇಕು.
ಅಂದ್ರೆ ನೀ- ನೀವು ಹೇಳುವ ಪ್ರಕಾರ ಕ್ರಿಕೆಟ್ ಆಟಗಾರರು ಕೂಡ ನೀರು ಕುಡಿಬೇಕು.
ಹೌದು ಹೌದು, ಕುಡ್ಕೋಬೇಕು, ಆಗುದಿಲ್ಲ.
ಅವರು ನೀರು ಕುಡಿಯೋದು ವಿಶ್ವ ದಾಖಲೆ ಮಾಡ್ಲಿಕ್ಕೆ ಆಗುದಿಲ್ಲ. ಮೊದಲು ನೀರು ಇಂಗಿಸ್ಬೇಕು, ಆಮೇಲೆ ವಿಶ್ವ ದಾಖಲೆ ಮಾಡುದು.
ಹೌದು, ಖಂಡಿತ.
ಇಲ್ಲ ಇದ್ರೆ ಎಲ್ಲಿ ವಿಶ್ವ ದಾಖಲೆ?
ಹೌದು, ನೀರಿನ ಏನಿಲ್ಲ, ಆಹಾರ ಇಲ್ಲ.
ನೀರೇ ಮೂಲ ಅಲ್ವಾ?
ಹೌದು. ಆಮೇಲೆ ಅಂದ್ರೆ ಇನ್ನೊಂದು, ಹಾಗಾಗಿ ನಾವು ಹೇಳುವಂತದ್ದು ಇದು ವಿಶ್ವ ದಾಖಲೆ ಮಾಡಿ ಇನ್ನೊಂದಿದೆ, ನಮ್ಮ ವಿಚಾರಗಳು ಇಡೀ ವಿಶ್ವ ಲೆವೆಲ್ಗೆ ಹೋಗ್ತದೆ. ಇವತ್ತು ಡೇವಿಡ್ ಕೊಕ್ಕಡ ಅಂತ ಯಾರು ಪ್ರಪಂಚದ ಕೊಕ್ಕಡ ಅಂತ ಹುಡುಕಿದ್ರೆ ನಮ್ಮ ಊರ ಹೆಸರು ಬರ್ತದೆ. ನನ್ನ ಮುಖ್ಯ ಅಲ್ಲ, ನಾನು ವ್ಯಕ್ತಿ ಮುಖ್ಯ ಅಲ್ಲ, ಈ ಊರು ನಮ್ಮ ಊರು ಮುಖ್ಯ. ನಮ್ಮ ಊರಿನ ಹೆಸರು ಬರ್ತದೆ, ನಮ್ಮ ನಾಡಿನ ಹೆಸರು ಬರ್ತದೆ, ನಮ್ಮ ದೇಶದ ಹೆಸರು ಬರ್ತದೆ. ಇದು ಕೂಡ ಬಹಳ ಮುಖ್ಯ. ನಾವು ಒಂದು ಕೆಲಸ ಮಾಡುವಾಗ ಅದರಿಂದ ನಮ್ಮ ನಾಡು, ನಮ್ಮ ದೇಶ, ನಮ್ಮ ಊರು ಇರ್ತದೆ. ಅದನ್ನು ನಾವು ತಗೊಂಡು ಹೋಗಿ ಮುಂದೆ ಬರೀ ನಾನು ಒಬ್ಬನೇ ಮಾಡಿ ಅದರಿಂದ ಏನು ಸಾಧನೆ ಮಾಡುವಂತದ್ದಲ್ಲ. ನಾವು ಮಾಡುವ ಕೆಲಸದಿಂದ ನಮ್ಮ ಊರಿಗೆ, ನಮ್ಮ ನಾಡಿಗೆ, ನಮ್ಮ ದೇಶಕ್ಕೆ ಹೆಸರು ಬರಬೇಕು, ಕೀರ್ತಿ ಬರಬೇಕು. ಅದು ಬಹಳ ಮುಖ್ಯ.
ಡೇವಿಡ್ ಕೊಕ್ಕಡ ಅವರು ತುಂಬಾ ವಿಚಾರಗಳನ್ನು ನಮಗೆ ಹೇಳಿದ್ರು. ಒಂದಷ್ಟು ದಾಖಲೆಗಳನ್ನು ಕೂಡ ಮಾಡಿ ಮಾಡಿದ್ದನ್ನ ಅವರು ನಮ್ಮ ಮ- ಗಮನಕ್ಕೆ ತಂದರು. ಒಂದು ವಿಶೇಷವಾದ ಮಾತನ್ನು ಕೂಡ ಹೇಳಿದ್ರು. ಕ್ರಿಕೆಟ್ ಪ್ಲೇಯರ್ ಈ ರೆಕಾರ್ಡ್ ಅನ್ನು ಮಾಡಿದ್ರೆ ಇಷ್ಟೊತ್ತಿಗೆ ಏನೇನೋ ಆಗಿ ಹೋಗ್ತಿತ್ತು, ಅವರಿಗೆ ಹಣಗಳ ಸುರಿಮಳೆಯೇ ಸುರಿತಿತ್ತು, ಅವರ ಆರ್ಥಿಕ ಸ್ಥಿತಿ ಎಲ್ಲ ಹೋಗ್ತಾ ಇತ್ತು. ಬಟ್ ಇವತ್ತು ಅವರು ಏಳು ಎಂಟು ವಿಧಾನದಲ್ಲಿ ಭೂಮಿಯಲ್ಲಿ ನೀರನ್ನು ಇಂಗಿಸುವ ಕೆಲಸ ಮಾಡ್ತಾ ಇದ್ದಾರೆ. ಕೇವಲ ಅವರ ಜಮೀನಿಗೆ ಮಾತ್ರ ಅಲ್ಲ, ಅಕ್ಕಪಕ್ಕದ ಜಮೀನವರು ಕೂಡ ಫಿಫ್ಟಿ ಪರ್ಸೆಂಟ್ ಪಾಲನ್ನ ಪಡ್ಕೊಳ್ತಾರೆ ಇದರಲ್ಲಿ ಅನ್ನುವಂತ ಮಾಹಿತಿಯನ್ನು ಕೂಡ ಕೊಟ್ರು. ಹಾಗಾಗಿ ನಾವು ತುಂಬಾ ಇವರಾಗೆ ಏಳೆಂಟು ಮಾಡ್ಲಿಕ್ಕೆ ಆಗದಿದ್ರು ಕೂಡ ನಮ್ಮ ಮನೆಯಲ್ಲಿ ನೋಡಿ ಎಷ್ಟು ಸಿಂಪಲ್ ಆಗಿ ಮಾಡಿದ್ದಾರೆ ಅವರು. ಇಲ್ಲ ಏನ್ ದೊಡ್ಡ ಕಷ್ಟದ್ದೇ ಅಲ್ಲ, ಯಾಕೆಂದ್ರೆ ಬಾರಿ ದುಡ್ಡು ಕೂಡ ಬೇಡ ಅಂತ ಯೋಚನೆಯಲ್ಲಿ ಅವರು ಮಾಡಿರುವಂತಹ ಈ ಒಂದು ಯೋಜನೆ ನಮ್ಗೆಲ್ರಿಗೂ ಕೂಡ ಮಾದರಿ. ನಮ್ಗೆ ಇಡೀ ರಾಜ್ಯದವರು ಈ ತರ ಒಂದು ಯೋಚನೆಯನ್ನು ಮಾಡಿ, ಅವರು ಬೇಕಾದ್ರೆ ಅವ್ರ ನಂಬರ್ ಎಲ್ಲ ನಾವು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿದ್ದೇವೆ. ಶುಭಾಶಯಗಳನ್ನ ಹೇಳಿ, ಜೊತೆಗೆ ಏನಾದ್ರೂ ಕಾರ್ಯಕ್ರಮ ಇದ್ರೆ, ನೀರಿನ ಇಂಗಿಸುವಂತ ಯೋಜನೆಗಳಿದ್ರೆ ಅವರನ್ನ ಆ, ಮಾಹಿತಿಯನ್ನು ಪಡ್ಕೊಳ್ಳಿ, ಯಾವ ತರ ಮಾಡಬಹುದು ಅಂತ ಸಲಹೆಯನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಶೇಷವಾದ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತೇನೆ. ಧನ್ಯವಾದಗಳು, ನಮಸ್ಕಾರ.